Hello students, welcome back to Simple Biology. ಇವತ್ತಿನ ವಿಡಿಯೋದಲ್ಲಿ Photosynthesis in higher plants ಈ ಚಾಪ್ಟರಲ್ಲಿ ಬರುವಂಥ C3 cycle ಏನಿದೆ ಅಥವಾ Calvin cycle ಏನಿದೆ ಅದನ್ನು ನಾವು ನೋಡ್ತಾ ಇದ್ದೀವಿ. ಇದು ಕೂಡ ಒಂದು ಇಂಪಾರ್ಟೆಂಟ್ ಟಾಪಿಕ್. ನಿಮ್ಮ ಬೋರ್ಡ್ ಎಕ್ಸಾಮಿಗೆ ಇದರಿಂದ ಮೋಸ್ಟ್ ಆಫ್ the time ಈ ಕ್ವಶನ್ನ ಕೊಡ್ತಾ ಇರ್ತಾರೆ. ಓಕೆ, ಈ C3 ಸೈಕಲ್ನಾದರೂ ಕೇಳ್ಬೋದು ಅಥವಾ ಎಕ್ಸ್ಪ್ಲನೇಷನ್ ಆದರೂ ಕೇಳ್ಬೋದು. ಸೊ ಹಾಗಾಗಿ 5 ಮಾರ್ಕ್ಸ್ಗೆ ಇಂಪಾರ್ಟೆಂಟ್ ಕ್ವಶನ್ ಆಗಿರೋದ್ರಿಂದ ನೀವು ಡೀಟೇಲ್ ಆಗಿ ಕಾನ್ಸೆಪ್ಟ್ನ ಅರ್ಥ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಕಾಂಪಿಟೇಟಿವ್ಗೆ ಹೆಲ್ಪ್ ಆಗೋ ಥರ ನಾನು ಡೀಟೇಲ್ ಆಗಿ ಎಲ್ಲ ಸ್ಟೆಪ್ಗಳನ್ನ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಸೊ ನಿಮಗೆ competitive as well as board ಎಕ್ಸಾಮಿಗೆ ಎರಡಕ್ಕೂ ಹೆಲ್ಪ್ ಆಗೋದ್ರಿಂದ ಈ ವಿಡಿಯೋನ ನೀವು ಮಿಸ್ ಮಾಡದೆ ನೀಟಾಗಿ ಕಲ್ತ್ಕೊಳ್ಳಿ. 5 ಮಾರ್ಕ್ಸ್ ನಿಮ್ಮ ಕೈಯಲ್ಲೇ ಇದೆ ಅನ್ನುವಾಗ ನೀವು ಯಾಕೆ ಮಿಸ್ ಮಾಡ್ಕೊಳ್ಬೇಕು ಅಲ್ವಾ? ಸೊ ಅದನ್ನು ನೀಟಾಗಿ ಅರ್ಥ ಆಗಬೇಕು ಅಂದರೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟ್ ನೀಟಾಗಿ ನೀವು ಎಂಡ್ವರೆಗೂ ನೋಡಿದ್ರೆ ಕಾನ್ಸೆಪ್ಟ್ ಕ್ಲಾರಿಟಿ ನಿಮಗೆ ಸಿಗುತ್ತೆ. ಹಾಗೆ ಎಂಡಲ್ಲಿ ನಾನು ATP ಎಷ್ಟು ರಿಲೀಸ್ ಆಯಿತು, NADP ಎಷ್ಟು ರಿಲೀಸ್ ಆಯಿತು, ಎಷ್ಟು ಖರ್ಚಾಯಿತು ಇದೆಲ್ಲ ಹೇಳ್ತೀನಿ. ಸೊ ಅದನ್ನು ಕೂಡ ನೀವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಯಾಕೆ ಅಂತಂದರೆ MCQ ಅಲ್ಲಿ ಅದ್ರ ಬೇಸ್ ಮೇಲೆ ಏನಾದರೂ ಕ್ವಶನ್ ಕೇಳುವಂಥ ಚಾನ್ಸಸ್ ಇರೋದ್ರಿಂದ ಅದನ್ನು ಕೂಡ ನೀವು ಅರ್ಥ ಮಾಡ್ಕೊಳ್ಬೇಕು. ಓಕೆನಾ? ಸೊ ಹಾಗಿದ್ರೆ ಬನ್ನಿ ಇವತ್ತಿನ Calvin cycle topic ಏನಿದೆ ಇದನ್ನು ಸ್ಟಾರ್ಟ್ ಮಾಡೋಣ. ನೆನಪಿದೆಯಾ ನಿಮಗೆ, ನಾನು ಕ್ಲೋರೋಪ್ಲಾಸ್ಟ್ನ ಡ್ರಾ ಮಾಡಿಬಿಟ್ಟು ಲೈಟ್ ರಿಯಾಕ್ಷನ್ ಎಲ್ಲ ಆಗುತ್ತೆ ಅಂತ ಹೇಳಿದ್ದೆ ಅಲ್ವಾ? ಸೊ ಅದನ್ನು ಈಗ ಜಸ್ಟ್ ಇನ್ನೊಂದ್ಸಲಿ ಹೇಳ್ತಾ ಇದ್ದೀನಿ. ಯಾಕೆ ಅಂದರೆ ನಾವೀಗ ಸ್ಟಾರ್ಟ್ ಮಾಡೋಕ್ಕೆ ಹೊರಟಿರುವಂಥ ಟಾಪಿಕ್ ಏನಿದೆ ಅದು dark reaction. So light reaction, dark reaction ಎರಡರದ್ದು clarity ಇನ್ನೊಂದ್ಸಲಿ ಕೊಡೋದಕ್ಕೋಸ್ಕರ ನಾನು ಡ್ರಾ ಮಾಡ್ತಾ ಇದ್ದೀನಿ. ಸೊ ಇದು ಕ್ಲೋರೋಪ್ಲಾಸ್ಟ್ ಅಲ್ವಾ, ಎಲ್ಲ ಗ್ರಾನಗಳೆಲ್ಲ ಕನೆಕ್ಟ್ ಆಗಿದೆ, ಇಂಟರ್ ಕನೆಕ್ಟೆಡ್ ಇದೆ. ಓಕೆ, ಸೊ ಇಲ್ಲಿ ನಾನು ಗ್ರಾನನ ಡ್ರಾ ಮಾಡಿದ್ದೀನಿ. ಗ್ರಾನ, ಸ್ಟ್ರೋಮಾ ಎರಡು ಇದೆ. ಇದು ಸ್ಟ್ರೋಮಾ ರೀಜನ್. ಓಕೆ, ಈ ರೀಜನ್ ಏನು ಹೇಳ್ತೀವಿ, ಇದನ್ನ ಸ್ಟ್ರೋಮಾ ಅಂತ ಹೇಳ್ತೀವಿ. ಎಲ್ಲಿ ಜೆಲ್ಲಿ ಲೈಕ್ ಫ್ಲೂಯಿಡ್ ಇದೆಯಲ್ಲ ಇದು ಸ್ಟ್ರೋಮಾ. ಈ ರೀಜನ್ ಏನಿದೆ ಎಲ್ಲೆಲ್ಲಿ ಥೈಲೋಕಾಯ್ಡ್ ಅರೇಂಜ್ ಆಗಿದೆ ಇದು ಗ್ರಾನ. ಸೊ ಗ್ರಾನ ಸ್ಟ್ರೋಮಾ ಎರಡು ಇದೆ. ಓಕೆ, ಸೊ ಈ ಗ್ರಾನದಲ್ಲಿ ಆಗ್ತಾ ಇರೋದೇ ಲೈಟ್ ರಿಯಾಕ್ಷನ್. ನಾನು ಲೈಟ್ ರಿಯಾಕ್ಷನ್ನ ಕಂಪ್ಲೀಟ್ ಆಗಿ ನಾನು ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಪ್ರತಿಯೊಂದು ಸೈಕ್ಲಿಕ್ ಆಗಲಿ ನಾನ್ ಸೈಕ್ಲಿಕ್ ಆಗಲಿ ಎಲ್ಲಾನು ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಅದಿನ್ನೂ ನೀವು ವಿಡಿಯೋ ನೋಡಿಲ್ಲ ಅಂದರೆ ಅದನ್ನು ಫಸ್ಟ್ ನೋಡಿಕೊಂಡು ಮತ್ತೆ ಈ ವಿಡಿಯೋನ ನೋಡಿ. ಯಾಕೆಂದರೆ ಇಲ್ಲಿಂದನೇ ಕನೆಕ್ಟಿವಿಟಿ ಸಿಗೋದು. ಇದನ್ನೇ ನೀವು ನೋಡಿಲ್ಲ, ಡೈರೆಕ್ಟಾಗಿ ನೀವು C3 cycle ನೋಡ್ತಾ ಇದ್ದೀರಾ ಅಂದರೆ ಕೆಲವೊಂದು ಕಾನ್ಸೆಪ್ಟ್ಗಳು ನಿಮಗೆ ಇಮಿಡಿಯೇಟಾಗಿ ಅರ್ಥ ಆಗಲ್ಲ, ಕಂಪ್ಲೀಟ್ ಅರ್ಥನೇ ಆಗಲ್ಲ ಅಂತಲ್ಲ, ಬಟ್ ಅಲ್ಲಿಂದ ಅಲ್ಲಿಗೆ ನಾನು ಲಿಂಕ್ ಕೊಡ್ತೀನಲ್ಲ ಅದು ನಿಮಗೆ ಆ ಲಿಂಕ್ ಮಿಸ್ ಆಗಿಬಿಡುತ್ತೆ. ಸೊ ಹಾಗಾಗಿ ಫಸ್ಟಿಂದ ಕರೆಕ್ಟಾಗಿ ನೋಡ್ಕೊಂಡು ಬಂದರೆ ನಿಮಗೆ ಕಾನ್ಸೆಪ್ಟ್ ಕ್ಲಾರಿಟಿ ಸಿಗುತ್ತೆ. ಸೊ ಇಲ್ಲಿ ಏನಾಗ್ತಾ ಇದೆ, ಲೈಟ್ ರಿಯಾಕ್ಷನ್ ಆಗ್ತಾ ಇದೆ. ಓಕೆ, ಲೈಟ್ ರಿಯಾಕ್ಷನ್ ಅಥವಾ ಲೈಟ್ ಡಿಪೆಂಡೆಂಟ್ ಅಂತ ಹೇಳ್ತೀವಿ ನಾವು ಇದನ್ನ. ಓಕೆ, ಲೈಟ್ ಡಿಪೆಂಡೆಂಟ್ ರಿಯಾಕ್ಷನ್ ಎಲ್ಲ ಆಗ್ತಾ ಇದೆ, ಗ್ರಾನದಲ್ಲಿ ಆಗ್ತಾ ಇದೆ. ಸೊ ಇನ್ನೊಂದಿದೆ ಅಲ್ಲ, ನಾನು ಹೇಳಿದ್ದೆ ಅಲ್ಲ ಡಾರ್ಕ್ ರಿಯಾಕ್ಷನ್ ಅಂತ, ಅದೆಲ್ಲ ಆಗ್ತಾ ಇದೆ ಈ ಸ್ಟ್ರೋಮಾ ರೀಜನಲ್ಲಿ ಆಗ್ತಾ ಇರೋದು. ಡಾರ್ಕ್ ರಿಯಾಕ್ಷನ್ ಅಥವಾ ಲೈಟ್ ಇಂಡಿಪೆಂಡೆಂಟ್, ಡಾರ್ಕ್ ಅಂತ ಹೇಳೋದೇ ಬೇಡ, ನಾವು ಲೈಟ್ ಇಂಡಿಪೆಂಡೆಂಟ್ ಅಂತಾನೆ ಕರೆಯೋಣ. ಲೈಟ್ ಇಂಡಿಪೆಂಡೆಂಟ್ ರಿಯಾಕ್ಷನ್ ಎಲ್ಲ ಆಗ್ತಾ ಇದೆ, ಈ ಸ್ಟ್ರೋಮಾದಲ್ಲಿ ಆಗ್ತಾ ಇದೆ. ಸೊ ಈ ಲೈಟ್ ಇಂಡಿಪೆಂಡೆಂಟ್ ರಿಯಾಕ್ಷನ್ ನಾವು ಇವತ್ತು ನೋಡ್ತಾ ಇರೋದು. ನಾನು ಡೈರೆಕ್ಟಾಗಿ ನಿಮಗೆ C3 cycle ಅಥವಾ Calvin cycle ಅಂತ ಹೇಳ್ಬಿಟ್ಟೆ, but actually it is light independent reaction. ನಾವು ಲೈಟ್ ರಿಯಾಕ್ಷನ್ನ ಮುಗಿಸಿದೀವಿ, ಈಗ ಲೈಟ್ ಇಂಡಿಪೆಂಡೆಂಟ್ ರಿಯಾಕ್ಷನ್ನ ಸ್ಟಾರ್ಟ್ ಮಾಡ್ಕೊಂಡಿದೀವಿ. ಎಲ್ಲಾಗ್ತಾ ಇದೆ ಇದು?
ಸ್ಟ್ರೋಮಾದಲ್ಲಿ ಆಗ್ತಾ ಇದೆ. ಗ್ರಾನದಲ್ಲಿ ಏನಾಗಿತ್ತು? ಲೈಟ್ ಡಿಪೆಂಡೆಂಟ್ ಆಗಿತ್ತು. ಲೈಟ್ ಡಿಪೆಂಡೆಂಟಲ್ಲಿ ಎರಡಿದೆ, ಸೈಕ್ಲಿಕ್ ಮತ್ತು ನಾನ್ ಸೈಕ್ಲಿಕ್. ಅದನ್ನ ಎರಡನ್ನೂ ನಾವು ಕಂಪ್ಲೀಟ್ ಮಾಡಿದ್ದೀವಿ. ಈ ಲೈಟ್ ರಿಯಾಕ್ಷನ್ ಎಂಡಲ್ಲಿ ನಾವೇನು ಕಲ್ತಿದ್ವಿ? ಕೆಮಿಯಾಸ್ಮಾಟಿಕ್ ಹೈಪೋಥಿಸಿಸ್ನ ಕಲ್ತಿದ್ವಲ್ಲ. ಏನಕ್ಕೋಸ್ಕರ ಕಲ್ತಿದ್ವಿ? ATP release ಹೇಗಾಗ್ತಿದೆ ಅಂತ ನಾವು ತಿಳ್ಕೊಳ್ಳೋದಕ್ಕೆ ಅದನ್ನು ಕಲ್ತಿದ್ವಿ. ಸೊ ಅಷ್ಟು ಆದಮೇಲೆ ಈಗ ಡಾರ್ಕ್ ರಿಯಾಕ್ಷನ್ಗೆ ಎಂಟರ್ ಆಗಿದ್ವಿ. ಈ ಡಾರ್ಕ್ ರಿಯಾಕ್ಷನ್ ಅಥವಾ ಲೈಟ್ ಇಂಡಿಪೆಂಡೆಂಟ್ ರಿಯಾಕ್ಷನ್ ಏನಿದೆ, ಇದು ಲೈಟ್ ಮೇಲೆ ಡಿಪೆಂಡ್ ಆಗಿಲ್ಲ, ಲೈಟ್ ಮೇಲೆ ಡಿಪೆಂಡ್ ಆಗಿಲ್ಲ. ಬಟ್ ಲೈಟ್ ಮೇಲೆ ಡಿಪೆಂಡ್ ಆಗಿಲ್ಲ ಅಂದರೂ ಕೂಡ ಇದಕ್ಕೆ ಬೇಕಾಗಿರುವಂಥ ರಾ ಮೆಟೀರಿಯಲ್ಸ್ ಅಂತ ಏನು ಹೇಳ್ತೀವಿ, ರಾ ಮೆಟೀರಿಯಲ್ಸ್ ಎಲ್ಲಿಂದ ಬರ್ತಾ ಇದೆ ಅಂತಂದರೆ it will come from light reaction itself. Okay, light reaction ಆಗೇ ಇಲ್ಲ ಅಂತಂದರೆ ಈ ಡಾರ್ಕ್ ರಿಯಾಕ್ಷನ್ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂತಂದರೆ ಇಲ್ಲಿ ಏನು ಪ್ರಾಡಕ್ಟ್ ರಿಲೀಸ್ ಆಗಿರುತ್ತಲ್ಲ, ಲೈಟ್ ರಿಯಾಕ್ಷನಲ್ಲಿ ಏನು ಪ್ರಾಡಕ್ಟ್ ರಿಲೀಸ್ ಆಗಿರುತ್ತಲ್ಲ, ಅದೇ ಇದ್ರದ್ದು ರಾ ಮೆಟೀರಿಯಲ್. ಸೊ ಇದ್ರದ್ದು ಪ್ರಾಡಕ್ಟೇ ಅದಕ್ಕೆ ರಾ ಮೆಟೀರಿಯಲ್ಸ್. ಸೊ ಏನು ನೀವು ರಿಕಾಲ್ ಮಾಡ್ಕೊಳ್ಳಿ, ಪ್ರಾಡಕ್ಟ್ ಏನಿತ್ತು ಲೈಟ್ ರಿಯಾಕ್ಷನ್ ಎಂಡಲ್ಲಿ ನಮ್ಗೆ ಏನನ್ನೆಲ್ಲ ಸಿಕ್ಕಿತ್ತು, ಲೈಟ್ ರಿಯಾಕ್ಷನ್ ಎಂಡಲ್ಲಿ ನಮಗೆ ಸಿಕ್ಕಿದ್ದು ನಿಮಗೆ ಇನ್ನೂ ಕ್ಲಿಯರಾಗಿ ಅರ್ಥ ಆಗೋದಕ್ಕೆ ನಾವು ಫಸ್ಟು ಈಕ್ವೇಷನ್ ಬರ್ದು ತೋರಿಸ್ತೀನಿ ಫೋಟೋಸಿಂಥಸಿಸ್ದು. Photosynthesis ಹೇಗಾಗುತ್ತೆ? ಕಾರ್ಬನ್ ಡೈಆಕ್ಸೈಡ್ ಯೂಸ್ ಮಾಡ್ಕೊಳ್ಳುತ್ತೆ ಮತ್ತು ವಾಟರ್ ಯೂಸ್ ಮಾಡ್ಕೊಳ್ಳುತ್ತೆ. ಎರಡನ್ನೂ ಯೂಸ್ ಮಾಡಿಕೊಂಡು ಪ್ಲಾಂಟ್ ಸನ್ಲೈಟ್ನ ಯೂಸ್ ಮಾಡಿಕೊಂಡು ಕ್ಲೋರೋಫಿಲ್ ಒಳಗಡೆ ಏನಾಗುತ್ತೆ, ರಿಯಾಕ್ಷನ್ ಆಗಿ C6H12O6 release ಆಗುತ್ತೆ ಅಲ್ವಾ, ಮತ್ತು ಆಕ್ಸಿಜನ್ ರಿಲೀಸ್ ಆಗುತ್ತೆ ಮತ್ತು ವಾಟರ್ ಕೂಡ ರಿಲೀಸ್ ಆಗುತ್ತೆ. ಅಷ್ಟೇ ಅಲ್ಲದೆ ಇನ್ನೂ ಒಂದೇನು ರಿಲೀಸ್ ಆಗ್ತಾ ಇದೆ, ATP energy molecule ಕೂಡ ರಿಲೀಸ್ ಆಗ್ತಾ ಇದೆ. ಸೊ ನಾವೀಗ ನಿಮಗೆ ನೆನಪಿದ್ರೆ ವಾಟರಲ್ಲಿ ಯೂಸ್ ಮಾಡ್ಕೊಂಡ್ವಿ ನಾವು ಲೈಟ್ ರಿಯಾಕ್ಷನಲ್ಲಿ ನಾನ್ ಸೈಕ್ಲಿಕ್ ಫೋಟೋಫಾಸ್ಫೋರಿಲೇಷನ್ ಏನು ನೋಡಿದ್ವಲ್ಲ, ಅಲ್ಲಿ ವಾಟರ್ನ ನಾವು ಯೂಸ್ ಮಾಡ್ಕೊಂಬಿಟ್ವಿ. ಸೊ ವಾಟರ್ ಯೂಸ್ ಆಗೋಗಿದೆ, ಅದರ ಕೆಲಸ ಮುಗೀತು. ಸನ್ಲೈಟ್ನ ಕೂಡ ಯೂಸ್ ಮಾಡ್ಕೊಂಬಿಟ್ವಿ ಅಲ್ವಾ, ಸನ್ಲೈಟ್ ಯೂಸ್ ಮಾಡ್ಕೊಂಡೇನೆ ಈ ಲೈಟ್ ರಿಯಾಕ್ಷನ್ ಆಗಿದ್ದು. ಸೊ ಸನ್ಲೈಟ್ ಯೂಸ್ ಆಯಿತು, ಕ್ಲೋರೋಫಿಲ್ ಕೂಡ ಯೂಸ್ ಆಗೋಯ್ತು. ಎಲ್ಲಿದೆ ಕ್ಲೋರೋಫಿಲ್? ವಾಲ್ ಆಫ್ the ಥೈಲಕಾಯ್ಡಲ್ಲಿ chlorophyll ಇತ್ತು, ಅಲ್ಲೇನೆ ಅದನ್ನು ಯೂಸ್ ಮಾಡ್ಕೊಂಡೆ ಒಂದು ಫೋಟೋ ಸಿಸ್ಟಮ್ ಆಗಿತ್ತು. ಆ ಫೋಟೋ ಸಿಸ್ಟಮ್ ಎಲ್ಲ ಏನೇ ರಿಯಾಕ್ಟ್ ಮಾಡ್ತಿದೆ ಅದರಲ್ಲೇನೆ ಸೈಕ್ಲಿಕ್ ಮತ್ತು ನಾನ್ ಸೈಕ್ಲಿಕ್ ನೀವು ಓದಿದ್ದು. ಸೊ ಅದು ಮುಗೀತು, ಕ್ಲೋರೋಫಿಲ್ದು ಕಥೆನೂ ಮುಗೀತು. ಆಕ್ಸಿಜನ್ ರಿಲೀಸ್ ಆಗೋಯ್ತು. ಯಾವಾಗ ರಿಲೀಸ್ ಆಯಿತು ನೆನಪಿಸ್ಕೊಳ್ಳಿ, ವಾಟರ್ ಯಾವಾಗ ಬ್ರೇಕ್ ಡೌನ್ ಆಯ್ತಲ್ಲ, ಹೈಡ್ರೋಜನ್ ಸಪ್ರೇಟ್ ಆಕ್ಸಿಜನ್ ಸಪ್ರೇಟ್, ಅಲ್ಲಿ ವಾಟರ್ ಯೂಸ್ ಅಂದರೆ ರಿಲೀಸ್ ಆಗೋಗಿದೆ. ಇಲ್ಲಿ ಮತ್ತೆ ಈಗ ಇನ್ನು ಉಳ್ಕೊಂಡಿರೋದೇನಪ್ಪ, ಇದು ATP ಕೂಡ ಪ್ರೊಡ್ಯೂಸ್ ಆಯಿತು, ನೀವು ನೋಡಿದ್ರಿ ಎಲ್ಲಿ ರಿಲೀಸ್ ಆಯಿತು, ಸೈಕ್ಲಿಕಲ್ಲೂ ರಿಲೀಸ್ ಆಯಿತು, ನಾನ್ ಸೈಕ್ಲಿಕಲ್ಲೂ ರಿಲೀಸ್ ಆಯಿತು. ಕೆಮಿಯಾಸ್ಮಾಟಿಕ್ ಹೈಪೋಥೆಸಿಸ್ ಏನು ಕಲ್ತ್ರಿ, ಅಲ್ಲೂ ಕೂಡ ATP synthesise ಆಯಿತು. ಸೊ ಈಗ ಆಲ್ಮೋಸ್ಟ್ ನಾನು ಇಲ್ಲಿ ಏನೇನು ಬರ್ದಿದ್ದೀನಿ ಎಲ್ಲ ಆಗೋಗಿದೆ. ಮತ್ತೆ ಏನು ಉಳ್ಕೊಳ್ತು? ಉಳಿದಿರೋದು ಕಾರ್ಬನ್ ಡೈಆಕ್ಸೈಡ್, ಗ್ಲೂಕೋಸ್ ಮತ್ತು ವಾಟರ್. ಸೊ ಇದು ಮೂರು ಮಾತ್ರ ಈಗ ನಮಗೆ ಹೇಗೆ ಇದು ಯೂಸ್ ಆಗಿ ಈ ನೆಕ್ಸ್ಟ್ ಫರ್ದರ್ ಪ್ರೋಸೆಸ್ ಏನಿದೆ, ನಾನು ಲೈಟ್ ಇಂಡಿಪೆಂಡೆಂಟ್ ಹೇಳ್ತಾ ಇದ್ದಿಲ್ಲ, ಅದರಲ್ಲೇ ಲೈಟ್ ಇಂಡಿಪೆಂಡೆಂಟ್ ರಿಯಾಕ್ಷನಲ್ಲೇ ಈ ಕಾರ್ಬನ್ ಡೈಆಕ್ಸೈಡ್ನ ಯೂಸ್ ಮಾಡಿಕೊಂಡು ಗ್ಲೂಕೋಸ್ ಪ್ರೊಡಕ್ಷನ್ ಆಗೋದು, ಹಾಗೆ ವಾಟರ್ ರಿಲೀಸ್ ಆಗೋದು. ಇದನ್ನು ಈಗ ನಾವು ನೋಡೋಣ. ಸೊ ಇದನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ನಿಮಗೆ ಹೆಲ್ಪ್ ಆಗಲಿ ಅಂತ ನಾನು ಈಕ್ವೇಷನ್ ಬರೆದು ತೋರಿಸಿದ್ದು. ಎಲ್ಲ ಉಳಿದಿದ್ನೆಲ್ಲ ನಾವು ಯೂಸ್ ಮಾಡ್ಕೊಂಡಾಗಿದೆ. ಈಗ ಏನಿದೆ, ಕಾರ್ಬನ್ ಡೈಆಕ್ಸೈಡ್ನ ಯೂಸ್ ಮಾಡಿಕೊಂಡು ನಾವು ಹೇಗೆ ಗ್ಲೂಕೋಸ್ನ ಪ್ರೊಡ್ಯೂಸ್ ಮಾಡ್ತೀವಲ್ಲ, ಅದೇ ಈಗ ನೀವು ಇವಾಗ ಕಲಿತಾ ಇರೋದು ಇವತ್ತು. ಏನದು? This is the Calvin cycle. Okay, Calvin cycle ಅಥವಾ ಇದನ್ನ ನಾವೇನಂತ ಕರಿತೀವಿ? C3 cycle ಅಂತ ಕರಿತೀವಿ, ಅಥವಾ ಇದನ್ನ ಬಯೋಸಿಂಥಸಿಸ್ ಪಾತ್ವೆ ಅಂತ ಕೂಡ ಕರಿತೀವಿ. Biosynthesis pathway. Okay, so ಏನೇನೆಲ್ಲ ಹೆಸರಿದೆ ಇದಕ್ಕೆ? ಡಾರ್ಕ್ ರಿಯಾಕ್ಷನ್ ಅಂತಲೂ ಕೂಡ ಕರಿತೀವಿ. ಸೊ ಅದನ್ನು ಬರೀಬೇಕಿದ್ರೆ ಡಾರ್ಕ್ ರಿಯಾಕ್ಷನ್ ಅಂತ ಕೂಡ ಕರಿಬೋದು, ಅಥವಾ ಇದನ್ನ ಲೈಟ್ ಇಂಡಿಪೆಂಡೆಂಟ್ ಅಂತನಾದರೂ ಹೇಳ್ತೀವಿ. ಸೊ ನೋಡಿ ಎಷ್ಟು ಥರ ಇದೆ ನೇಮ್ಗಳು, ಇಂಡಿಪೆಂಡೆಂಟ್. ಸೊ ಇಷ್ಟೆಲ್ಲ ನೇಮ್ಸ್ ಇದೆ ಅಲ್ಲ, ಸೊ ಇದೆಲ್ಲ ಒಂದೇನೆ, ಒನ್ ಅಂಡ್ the same. ನಿಮಗೆ ಎಕ್ಸಾಮಲ್ಲಿ ಕೇಳುವಾಗ calvin cycle ಬರೀರಿ ಅಂತನಾದರೂ ಕೇಳ್ಬೋದು, C3 cycle ಬರೀರಿ ಅಂತನಾದರೂ ಕೇಳ್ಬೋದು, ಅಥವಾ ಬಯೋಸಿಂಥೆಟಿಕ್ ಪಾತ್ವೆ ಬರೀರಿ ಅಂತನಾದರೂ ಕೇಳ್ಬೋದು. ಏನೇ ಕೇಳಿದ್ರು ಕೂಡ ನಿಮಗೆ ಇದೆ ಅಂತ ನಿಮ್ಗೆ ಅರ್ಥ ಆಗಬೇಕು. ಸೊ ಈಗ ಒನ್ ಬೈ ಒನ್ ನಾನು ಏನಕ್ಕೆ ಇದನ್ನು ಹೆಸರು ಕೊಟ್ಟಿದ್ದಾರೆ ಅಂತ ಹೇಳ್ಬಿಡ್ತೀನಿ ಕ್ವಿಕ್ಕಾಗಿ, ಮತ್ತೆ ನಾನೀಗ ಮೇನ್ ಕಾನ್ಸೆಪ್ಟ್ ಏನಿದೆ ಸೈಕಲ್ ಅಲ್ಲಿಗೆ ಎಂಟರ್ ಆಗೋಣ. ಸೊ calvin cycle ಅಂತ ಯಾಕೆ ಕರಿತೀವಿ ಅಂತಂದರೆ, it is because of the name of the scientist Melvin Calvin. Okay, Melvin Calvin ಅನ್ನೋ ಸೈಂಟಿಸ್ಟ್ ಏನಿದ್ದಾರೆ ಅವರು ಇದನ್ನ ಫಸ್ಟು ಡಿಸ್ಕವರ್ ಮಾಡಿದ್ದು. ಸೊ ಹಾಗಾಗಿ ಅವರ ಹೆಸರಲ್ಲೇ ಇಲ್ಲಿ calvin cycle ಅಂತ ಕರಿತೀವಿ. ಮೆಲ್ವಿನ್ ಕ್ಯಾಲ್ವಿನ್ ಅನ್ನೋರು ಹೆಸರು ಸೈಂಟಿಸ್ಟ್ ಏನಿದ್ದಾರೆ ಅವರು ಇದನ್ನ ಫಸ್ಟ್ ಟೈಮ್ ಡಿಸ್ಕವರ್ ಮಾಡಿದ್ದಕ್ಕೆ ಅವರ ಹೆಸರಲ್ಲೇ ನಾವು ಇದನ್ನ calvin cycle ಅಂತ ಕರಿತೀವಿ. ಅರ್ಥ ಆಯ್ತಾ? ನೆಕ್ಸ್ಟ್ ಈಗ C3 cycle. C3 cycle ಏನಕ್ಕೆ ಹೇಳ್ತೀವಿ ಅಂದ್ರೆ, ಫಸ್ಟ್ ಸ್ಟೇಬಲ್ ಕಾಂಪೌಂಡ್ ಏನಿದೆ, first stable compound which is formed, first stable compound ಇಲ್ಲಿ ಫಾರ್ಮ್ ಆಗುತ್ತೆ. ಸ್ಟೇಬಲ್ ಕಾಂಪೌಂಡ್ ಅಂದರೆ ಸ್ವಲ್ಪ ಬೇರೆದೆಲ್ಲ ಬೇಗ ಬೇಗ ಕನ್ವರ್ಟ್ ಆಗಿಬಿಡ್ತಾ ಇರುತ್ತೆ. ಇದು ಸ್ವಲ್ಪ ಆದರೂ ಒಂದು ಸ್ಟೆಬಿಲಿಟಿ ತೊಗೊಂಡು ಒಂದು ಸ್ವಲ್ಪ ಹೊತ್ತು ಅದು ರಿಯಾಕ್ಷನ್ ಆಗದೆ ನಿಲ್ಲುತ್ತಲ್ಲ, ಅಂಥ ಕಾಂಪೌಂಡನ್ನ ನಾವು ಫಸ್ಟ್ ಸ್ಟೇಬಲ್ ಕಾಂಪೌಂಡ್ ಅಂತ ಹೇಳ್ತೀವಿ. ಇಲ್ಲಿ ಈ ಸೈಕಲಲ್ಲಿ ಫಸ್ಟ್ ಸ್ಟೇಬಲ್ ಕಾಂಪೌಂಡ್ ಫಾರ್ಮ್ ಆಗೋದು 3 ಕಾರ್ಬನ್ ಕಾಂಪೌಂಡ್. ಏನು ಅಂತ ಹೆಸರದೆಲ್ಲ ಮತ್ತೆ ಹೇಳ್ತೀನಿ. ಒಂದು 3 ಕಾರ್ಬನ್ ಮಾಲಿಕ್ಯೂಲ್ ಇರುವಂಥ ಒಂದು ಕಾಂಪೌಂಡ್ ಫಾರ್ಮ್ ಆಗುತ್ತೆ. ಸೊ ಹಾಗಾಗಿ ಇದನ್ನು ನಾವು C3 ಅಂತ ಕರಿತೀವಿ. ಇದನ್ನು ಉಲ್ಟಾ ಮಾಡಿ ಇದನ್ನು because first carbon ಇದು ಫಸ್ಟ್ ಕಾಂಪೌಂಡ್ ಏನು ಫಾರ್ಮ್ ಆಯಿತು ಅದು 3 ಕಾರ್ಬನ್ ಇರೋದಕ್ಕೆ ಇದನ್ನ C3 cycle ಅಂತ ಹೇಳ್ತೀವಿ. ನೆಕ್ಸ್ಟ್ ಬಯೋಸಿಂಥಸಿಸ್ ಅಂತ ಯಾಕೆ ಹೇಳ್ತೀವಿ? ಬಯೋಸಿಂಥಸಿಸ್ is nothing but ಇದು ಗ್ಲೂಕೋಸ್ನ ಪ್ರೊಡ್ಯೂಸ್ ಮಾಡ್ತಾ ಇದೆ. Because it is producing glucose, it is producing glucose which is a food ಅಲ್ವಾ? Glucose is a food. ಫುಡ್ನ ಪ್ರೊಡ್ಯೂಸ್ ಮಾಡ್ತಾ ಇರೋದಕ್ಕೋಸ್ಕರ ಇದನ್ನ ಬಯೋಸಿಂಥಸಿಸ್ ಅಂತ ಹೇಳ್ತೀವಿ. ಒಂದು ಫುಡ್ ಪ್ರೊಡಕ್ಷನ್ ಆಗುವಂಥ ಪಾತ್ವೇ ಅಂತ ಇದನ್ನ ಕನ್ಸಿಡರ್ ಮಾಡ್ತಿದ್ದೀವಿ. ಸೊ ಬಯೋಸಿಂಥೆಟಿಕ್ ಸಿಂಥಸಿಸ್ ಪಾತ್ವೇ ಅಂದರೆ because it is producing the food. Dark reaction ಅಂತ ಯಾಕೆ ಹೇಳ್ತೀವಿ? Because opposite of ಲೈಟ್ನ ಡಾರ್ಕ್ ಅಂತ ಹೆಸರು ಕೊಟ್ಟಿದ್ರು, ಬಟ್ it is wrong, ಇದು ಕರೆಕ್ಟ್ ಅಲ್ಲ ಅಂತ ಹೇಳಿ ಹೆಸರನ್ನ ಚೇಂಜ್ ಮಾಡಿ ಲೈಟ್ ಇಂಡಿಪೆಂಡೆಂಟ್ ಅಂತ ಹೆಸರನ್ನ ಮಾಡೋದು. Because ಇದಕ್ಕೆ ಈ ರಿಯಾಕ್ಷನ್ ಆಗೋದಕ್ಕೆ ಲೈಟ್ ನೆಸೆಸಿಟಿ ಇಲ್ಲ. ಅದೇ ನೀವು ಲೈಟ್ ರಿಯಾಕ್ಷನಲ್ಲಿ ಸ್ಟಾರ್ಟ್ ಆಗೋದೇ ರಿಯಾಕ್ಷನ್ ಯಾವಾಗ ಸನ್ಲೈಟ್ ಕ್ಲೋರೋಫಿಲ್ ಮೇಲೆ ಬೀಳುತ್ತಲ್ಲ ಆವಾಗಲೇ ಲೈಟ್ ರಿಯಾಕ್ಷನ್ ಸ್ಟಾರ್ಟ್ ಆಗೋದು. ಸೊ ಅಲ್ಲಿ ಲೈಟ್ ಬೇಕೇ ಬೇಕು. ಲೈಟ್ ಇಲ್ಲ ಅಂತಂದ್ರೆ ಏನಾಗುತ್ತೆ, ರಿಯಾಕ್ಷನ್ ಸ್ಟಾರ್ಟ್ ಆಗಲ್ಲ. ಬಟ್ ಇಲ್ಲಿ ಹಾಗಲ್ಲ, ಇಲ್ಲೇನಾಗುತ್ತೆ, ಲೈಟ್ ಇಲ್ಲ ಅಂದರೂ ಕೂಡ ಇದೇನಾಗುತ್ತೆ, ರಿಯಾಕ್ಷನ್ ಕಂಟಿನ್ಯೂ ಆಗುತ್ತೆ. ಬಟ್ ಏನು ಬೇಕು ಅದಕ್ಕೆ? ಅದಕ್ಕೆ ಪ್ರಾಡಕ್ಟ್ ಆಫ್ ಲೈಟ್ ರಿಯಾಕ್ಷನ್ ಬೇಕು. ಪ್ರಾಡಕ್ಟ್ ಇದ್ರೇ, ಲೈಟ್ ರಿಯಾಕ್ಷನ್ದು ಪ್ರಾಡಕ್ಟ್ ಇದ್ರೇ ಅದು ಸ್ಟಾರ್ಟ್ ಮಾಡೋದು ಪ್ರೋಸೆಸ್ನ. ಏನು ಪ್ರಾಡಕ್ಟ್ ಏನೇನೆಲ್ಲ ರಿಲೀಸ್ ಆಗಿತ್ತು? ಮೇನ್ಲಿ ನಮಗೆ ಇದು ಬೇಕು, ಎನರ್ಜಿ. ಓಕೆ, ಲೈಟ್ ರಿಯಾಕ್ಷನಲ್ಲಿ ಎಲ್ಲ ಎನರ್ಜಿ ಮಾಲಿಕ್ಯೂಲ್ಗಳು ರಿಲೀಸ್ ಆಗಿರುತ್ತೆ. NADP ಆಗಲಿ ATP ಆಗಲಿ, ಅದೇ ಎನರ್ಜಿ ಮಾಲಿಕ್ಯೂಲ್ಗಳಿಗೆ ನಮಗೆ ಬೇಕಾಗಿರೋದು. ಸೊ ಇಲ್ಲಿ ನಾನು ಏನು ಬರ್ದಿದ್ದೀನಿ ಪ್ರಾಡಕ್ಟ್ ಅಂತ, this is nothing but ATP ಮತ್ತು NADP. Okay, so ATP NADP ಇದೆಲ್ಲ ನಮಗೆ ಇಲ್ಲಿ ಬೇಕಾಗಿರೋದ್ರಿಂದ NADPH ಅಂತ ಬರ್ಕೊಳ್ಳಿ. ATP ಬೇಕು, NADPH ಬೇಕು, ಇದೆಲ್ಲ ಇದ್ರೇ raw material for the light independent reaction. ಈಗ ಕ್ವಿಕ್ಕಾಗಿ ಸೈಕಲ್ನ ಸ್ಟಾರ್ಟ್ ಮಾಡೋಣ. Calvin cycle first start ಆಗೋದೇ ಯಾವಾಗ ಅದು ಕಾರ್ಬನ್ ಡೈಆಕ್ಸೈಡ್ನ ಅಟ್ಮಾಸ್ಫಿಯರಿಂದ ತಗೊಳುತ್ತಲ್ಲ ಆವಾಗ. ಸೊ ಎಲ್ಲಿರುತ್ತೆ ಕಾರ್ಬನ್ ಡೈಆಕ್ಸೈಡ್? ಅಟ್ಮಾಸ್ಫಿಯರಲ್ಲಿ ಕಾರ್ಬನ್ ಡೈಆಕ್ಸೈಡ್ ಇರುತ್ತೆ. ಸೊ ಅಟ್ಮಾಸ್ಫಿಯರಲ್ಲಿ ಇದೆ ಅಂತ ಇಟ್ಕೊಳ್ಳಿ ಕಾರ್ಬನ್ ಡೈಆಕ್ಸೈಡ್. ಈ ಕಾರ್ಬನ್ ಡೈಆಕ್ಸೈಡ್ ಏನಾಗಬೇಕು, ಈಗ ಪ್ಲಾಂಟ್ ಒಳಗಡೆ ಬರಬೇಕು. ಯಾಕೆ ಬರಬೇಕು? ನಾನು ಹೇಳಿದೆ ಲೈಟ್ ರಿಯಾಕ್ಷನಲ್ಲಿ ಏನು ಬೇಕು ಎಲ್ಲ ಆಯಿತು, ಈಗ ಉಳ್ಕೊಂಡಿರೋದೇನು ಕಾರ್ಬನ್ ಡೈಆಕ್ಸೈಡ್ ಗ್ಲೂಕೋಸಾಗಿ ಕನ್ವರ್ಟ್ ಆಗಬೇಕು. ಸೊ ಈ ಕಾರ್ಬನ್ ಡೈಆಕ್ಸೈಡ್ ಏನು ಎಲ್ಲಿಗೆ ಎಂಟರ್ ಆಗುತ್ತೆ? ಲೀಫ್ಗೆ ಎಂಟರ್ ಆಗುತ್ತೆ. ಹೇಗೆ ಎಂಟರ್ ಆಗುತ್ತೆ? Through stomata. ನಿಮಗೆ ಗೊತ್ತು ಲೀಫಲ್ಲಿ ಸರ್ಫೇಸಲ್ಲಿ ಅನಾಟಮಿ ಆಫ್ ಲೀಫ್ ನೀವು ಕಲ್ತಿರ್ತೀರಲ್ಲ, ಅಲ್ಲಿ ಸರ್ಫೇಸ್ ಎರಡು ಎಪಿಡರ್ಮಿಸ್, ಅಪ್ಪರ್ ಎಪಿಡರ್ಮಿಸ್ ಮತ್ತು ಲೋವರ್ ಎಪಿಡರ್ಮಿಸಲ್ಲಿ ಏನಿರುತ್ತೆ ಓಪನಿಂಗ್ ಸ್ಟೊಮ್ಯಾಟಾ ಇರುತ್ತೆ. ಆ ಸ್ಟೊಮ್ಯಾಟಾ ಥ್ರೂ ಇಂದ ಈ ಕಾರ್ಬನ್ ಡೈಆಕ್ಸೈಡ್ ಏನಾಗುತ್ತೆ, ಲೀಫ್ಗೆ ಎಂಟರ್ ಆಗುತ್ತೆ. ಬಟ್ ಎಂಟರ್ ಆದಾಗ ಇದನ್ನು ಇಸ್ಕೊಳ್ಳೋಕ್ಕೆ ಅಥವಾ ಇದನ್ನು ರಿಸೀವ್ ಮಾಡೋಕ್ಕೆ ಯಾರಾದರೂ ಒಬ್ರು ಇರಬೇಕಲ್ವಾ? ಇದು ಬರ್ತಾ ಇದೆ, ಈಗ ಯಾರೋ ಗೆಸ್ಟ್ ಬರ್ತಿದ್ದಾರೆ ನಿಮ್ಮ ಮನೆಗೆ ಅಂದರೆ ಅವ್ರನ್ನ ರಿಸೀವ್ ಮಾಡ್ಕೊಳ್ಬೇಕಲ್ವಾ? ಸೊ ಇದನ್ನು ರಿಸೀವ್ ಮಾಡ್ಕೊಳ್ಳೋಕ್ಕೆ ಒಂದು ಕಾಂಪೌಂಡ್ ಇರುತ್ತೆ. ಆ ಕಾಂಪೌಂಡ್ ಹೆಸರು RUBP. Okay, RUBP full form ಏನು? RUBP full form ribulose 1,5 bisphosphate. Bis, okay, bis word ನಾವು ಯೂಸ್ ಮಾಡ್ತಾ ಇದ್ದೀವಿ, ಅದಕ್ಕೆ ಇದು B, bisphosphate. Okay, this is the full form of the RUBP, ribulose 1,5 bisphosphate. ಯಾಕೆ ಅಂತಂದರೆ ಇದೊಂದು 5 ಕಾರ್ಬನ್ ಕಾಂಪೌಂಡ್ ಆಗಿರುತ್ತೆ. ಇದು ಕಾರ್ಬನ್ ಕಾಂಪೌಂಡ್ 5 ಇರುತ್ತೆ, ಇದು 5 ಕಾರ್ಬನ್ಸ್ ಇರುತ್ತೆ. ಹೇಗಿರುತ್ತೆ ಅಂತ ಇಲ್ಲಿ ಸುಮ್ಮನೆ ನಾನು ಬರ್ದು ತೋರಿಸಿರ್ತೀನಿ, ನಿಮ್ಗೊಂದು ಐಡಿಯಾ ಸಿಗಲಿ ಅಂತ. 1 2 3 4 5 ಅಂದ್ಕೊಳ್ಳಿ. 5 ಕಾರ್ಬನ್ ಕಾಂಪೌಂಡ್ ಇದು. ಇಲ್ಲಿ 1 5 ಅಂತ ಬರ್ದಿದ್ದಿಲ್ಲ, ಸೊ it means ಇಲ್ಲಿಗೂ ಫಾಸ್ಫೇಟ್ ಅಟ್ಯಾಚ್ ಆಗಿದೆ, ಇಲ್ಲಿಗೂ ಫಾಸ್ಫೇಟ್ ಅಟ್ಯಾಚ್ ಆಗಿದೆ. Okay, this is a 5 carbon compound where phosphate is attached in 1 and first place and the fifth place. So it name ಏನಿದೆ, ರಿಬ್ಯುಲೋಸ್ 1,5 ಬಿಸ್ಫಾಸ್ಫೇಟ್ ಅಂತ ಇದೆ. ಸೊ ಈ ಮಾಲಿಕ್ಯೂಲ್ ಏನಿದೆ ಫಸ್ಟು ಈ ಅಟ್ಮಾಸ್ಫಿಯರಿಕ್ ಕಾರ್ಬನ್ನ ಇದು ರಿಸೀವ್ ಮಾಡ್ಕೊಳ್ಳುತ್ತೆ. ಓಕೆ, ಈ ಪ್ರೋಸೆಸ್ನ ನಾವೇನು ಹೇಳ್ತೀವಿ ಅಂದರೆ ಕಾರ್ಬನ್ ಫಿಕ್ಸೇಷನ್ ಅಂತ ಹೇಳ್ತೀವಿ. So this is called fixation.
ಕಾರ್ಬನ್ನ ಇದು ಈಸ್ಕೊಳ್ತು, ಸಾರಿ ಕಾರ್ಬನ್ ಡೈಆಕ್ಸೈಡ್ನ ಇದು ಈಸ್ಕೊಳ್ತು. ನೆಕ್ಸ್ಟ್ ಇದಾದ್ಮೇಲೆ ಎಲ್ಲಿಗೆ ಹೋಗುತ್ತೆ? ಇದನ್ನ ಈಸ್ಕೊಂಡಿದೆ ಅಂತ ಅಂದಮೇಲೆ ನೆಕ್ಸ್ಟ್ ಇದು ಎಲ್ಲೋ ಕಳಿಸ್ಬೇಕಲ್ವಾ. ನೆಕ್ಸ್ಟ್ ಇದನ್ನ ಕಳಿಸುವಂಥದ್ದು ಇದನ್ನ ಈ ಥರ ತೋರಿಸೋ ಬದಲು ನೋಡಿ ಇದನ್ನ ಸ್ವಲ್ಪ ಚೇಂಜ್ ಮಾಡ್ತೀನಿ. ಅಟ್ಮಾಸ್ಫಿಯರಿಕ್ ಕಾರ್ಬನ್ ಡೈಆಕ್ಸೈಡ್ ಇಲ್ಲಿಗೆ ಎಂಟರ್ ಆಗ್ತಿದೆ ಅಂತ ಹಿಂಗೆ ತೋರಿಸೋಣ. ಓಕೆ, ಸೊ ಇಲ್ಲಿ ಕಾರ್ಬನ್ ಡೈಆಕ್ಸೈಡ್ ಫಿಕ್ಸೇಷನ್ ಆಗ್ತಾ ಇದೆ. ಸೊ ಕಾರ್ಬನ್ ಡೈಆಕ್ಸೈಡ್ ಫಿಕ್ಸೇಷನ್ ಆಗ್ತಾ ಇದೆ ಅಂತಂದರೆ ಇಲ್ಲಿ ಇದು RuBP ಏನು ಮಾಡ್ತು, ಇದು ರಿಸೀವ್ ಮಾಡ್ಕೊಳ್ತು. ರಿಸೀವ್ ಮಾಡ್ಕೊಂಡ್ಮೇಲೆ ಇಲ್ಲಿ 5 ಇದೆ, ಇಲ್ಲಿ 1 ಇದೆ. ಸೊ 5 + 1 6 ಕಾರ್ಬನ್ ಆಗುತ್ತಲ್ವಾ. ಸೊ 6 ಕಾರ್ಬನ್ ಮಾಲಿಕ್ಯೂಲ್ ಅನ್ಕೊಂಡಿರೋ ಪ್ರಕಾರ 6 ಕಾರ್ಬನ್ ಮಾಲಿಕ್ಯೂಲ್ ಆಗಬೇಕು. 1 2 3 4 5 6, 6 ಕಾರ್ಬನ್ ಕಾಂಪೌಂಡ್ ಆಗಬೇಕು. ಬಟ್ ನಾನು ಇಲ್ಲಿ ಬ್ರೇಕ್ ಮಾಡಿದ್ದೀನಿ, ನಾನು ಕಂಪ್ಲೀಟಾಗಿ 6 ತೋರಿಸಿಲ್ಲ. ಯಾಕೆ ಅಂದರೆ ಫಸ್ಟ್ ಇದು ಇಸ್ಕೊಳ್ಳುತ್ತಲ್ಲ RuBP, first ಇಸ್ಕೊಂಡಾಗ ಆ್ಯಕ್ಚುಲಿ ಹೇಳಬೇಕಂದ್ರೆ ಇಲ್ಲಿ 5 ಇದೆ, ಇದು ಒಂದು ಆ್ಯಡ್ ಆದಾಗ ಕಾರ್ಬನ್ 6 ಆಗಬೇಕು. ಸೊ ಫಸ್ಟ್ ಏನಾಗುತ್ತೆ, 6 ಕಾರ್ಬನ್ ಕಾಂಪೌಂಡೇ ಆಗುತ್ತೆ, ಬಟ್ ಅದು ಸ್ಟೇಬಲ್ ಅಲ್ಲ. ಬಟ್ ಮತ್ತೆ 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 ಚೇಂಜಸ್ ಏನೇನೋ ಆಗ್ತಾನೆ ಇರುತ್ತೆ. ಒಂದು ಸ್ಟೇಬಲ್ ಆಗಿ ನಿಂತ್ಕೊಳ್ಳೋದು ಅಂತಂದರೆ ಒಂದು ಏನು ಚೇಂಜಸ್ ಆಗ್ದೇನೆ ಏನೂ ಆಗ್ದೇನೆ ಸ್ವಲ್ಪ ಹೊತ್ತು ಹಾಗೆ ಉಳ್ಕೊಳ್ಳೋಂಥದ್ದನ್ನ ಸ್ಟೇಬಲ್ ಅಂತ ಹೇಳೋದು ನಾವು. ಸೊ ಫಸ್ಟ್ ಸ್ಟೇಬಲ್ ಕಾಂಪೌಂಡ್ ಯಾವುದು ಅಂತಂದರೆ ಇದಕ್ಕೆ ಫಾಸ್ಫೇಟ್, ಇಲ್ಲಿ 2 ಫಾಸ್ಫೇಟ್ ಇದೆ ಅಲ್ವಾ. ಸೊ ಆ 2 ಫಾಸ್ಫೇಟ್ಗಳನ್ನ ನಾವಿಲ್ಲಿ ತೋರಿಸೋಣ. ಥರ್ಡ್ ಕಾರ್ಬನ್ ಪೊಸಿಷನ್ಗೆ ಇಲ್ಲಿ ಫಾಸ್ಫೇಟ್ ಅಟ್ಯಾಚ್ ಆಗಿದೆ, ಇಲ್ಲೂ ಕೂಡ 2 ಇತ್ತಲ್ಲ, ಅದೇ ಇಲ್ಲಿ ಸ್ಪ್ಲಿಟ್ ಆಗಿದೆ ಅಂತ ಅನ್ಕೊಳ್ಳಿ. ಸೊ ಇಲ್ಲೂ ಕೂಡ ಒಂದೇನೋ ಫಾರ್ಮ್ ಆಯಿತು ಸ್ಟೇಬಲ್ ಕಾಂಪೌಂಡ್. ಅದು ಯಾವುದು ಅಂದರೆ PGA, phosphoglyceric acid. Okay, full form is phosphoglyceric acid. Okay, so phosphoglyceric acid is a first stable compound which is 3 carbon compound. ಇದು ಯಾವುದು? 3 ಕಾರ್ಬನ್ ಕಾಂಪೌಂಡ್. ಇದು ಯಾವುದಿತ್ತು? 5 ಕಾರ್ಬನ್ ಕಾಂಪೌಂಡ್ ಇತ್ತು. ಬಟ್ ಫಸ್ಟ್ ಸ್ಟೇಬಲ್ ಕಾಂಪೌಂಡ್ ಏನು ಫಾರ್ಮ್ ಆಗುತ್ತೆ? ನಾನು ಹೇಳಿದ್ದೆ ಅಲ್ವಾ, ಹೆಸರು ಆಮೇಲೆ ಹೇಳ್ತೀನಿ ಅಂತ. 3 carbon compound, name of the compound is phosphoglyceric acid. ಅದಕ್ಕೋಸ್ಕರ ಇದನ್ನ C3 cycle ಅಂತ ಹೇಳ್ತೀವಿ. ಇದೇ ಥರ ನೀವು ನೆಕ್ಸ್ಟ್ ರೆಸ್ಪಿರೇಷನ್ ಚಾಪ್ಟರ್ ಕಲಿಯುವಾಗಲೂ ಅಲ್ಲೂ ಕೂಡ ಫಸ್ಟ್ ಯಾವುದು ಸ್ಟೇಬಲ್ ಕಾಂಪೌಂಡ್ ಫಾರ್ಮ್ ಆಗುತ್ತೆ ಅದರ ಹೆಸರೇ ಇಡೋವಂಥದ್ದು ಅಲ್ಲೂ ಇರುತ್ತೆ. ಮತ್ತು ಇನ್ನೊಂದು ಸೈಕಲ್ ನೀವು ಕಲಿತೀರಾ C4 cycle ಅಂತ, ಅಲ್ಲೂ ಕೂಡ based on the first stable ಕಾಂಪೌಂಡೇ ಹೆಸರಿಟ್ಟಿರ್ತಾರೆ C4 ಅಂತ. ಈಗಲೇ ನಾನು ಹೇಳ್ದೆ ಅಲ್ವಾ, C4 ಅಂದರೆ ಫಸ್ಟಲ್ಲಿ 4 ಕಾರ್ಬನ್ ಕಾಂಪೌಂಡು ಸ್ಟೇಬಲ್ ಆಗಿರುತ್ತೆ. ಸೊ ಅದಕ್ಕಾಗಿ ಅದನ್ನು C4 ಅಂತ ಹೇಳ್ತೀವಿ. ಸೊ ಹೀಗೆ ಫಸ್ಟ್ ಯಾವುದು ಸ್ಟೇಬಲ್ ಕಾಂಪೌಂಡ್ ಉಳ್ಕೊಳ್ಳುತ್ತೆ ಅದರ ಹೆಸರನ್ನ ಇಲ್ಲಿ ಇಟ್ಟಿರ್ತಾರೆ. ಅರ್ಥ ಆಯ್ತಲ್ವಾ ಈಗ? ಸೊ ಇಲ್ಲಿ 5 ಕಾರ್ಬನ್ ಇದ್ದಿದ್ದು ಒಂದು ಕಾರ್ಬನ್ ಆ್ಯಡ್ ಆದಾಗ ಇಲ್ಲಿ ಇದು 6 ಕಾರ್ಬನ್ ಆಯಿತು. ಬಟ್ ಇದು 6 ಕಾರ್ಬನ್ ಹಾಗೆ ಉಳ್ಕೊಳ್ದೆ ಬ್ರೇಕ್ ಆಗಿಬಿಟ್ಟು 3 3 ಆಗಿರುತ್ತೆ. ಸೊ ಇದನ್ನು ನಾವು 3PGA ಅಂತ ಹೇಳ್ತೀವಿ. ಯಾಕೆ ಇಲ್ಲಿ 3 ಬರಿತಾ ಇದ್ದೀನಿ ಅಂದರೆ 3 ಇದೆ ಅಂತಲ್ಲ, ಥರ್ಡ್ ಪ್ಲೇಸಲ್ಲಿ ಫಾಸ್ಫೇಟ್ ಅಟ್ಯಾಚ್ ಆಗಿದೆ ಅಂತ ಅರ್ಥ. ಥರ್ಡ್ ಪ್ಲೇಸಲ್ಲಿ ಫಾಸ್ಫೇಟ್ ಅಟ್ಯಾಚ್ ಆಗಿರೋದಕ್ಕೆ 3PG ಅಂತ ಇದನ್ನು ಕರಿತೀವಿ. This is 3 carbon compound. ಓಕೆನಾ? ಇಷ್ಟು ಅರ್ಥ ಆಯ್ತಾ? ಸೊ ಈ ಪ್ರೋಸೆಸ್ ಏನಾಯಿತು, ಇಲ್ಲಿಂದ ಇಲ್ಲಿವರೆಗೂ ನೀವೇನು ನೋಡಿದ್ರಿ, ಇದನ್ನು ನಾವು ಕಾರ್ಬಾಕ್ಸಿಲೇಷನ್ ಅಂತ ಹೇಳ್ತೀವಿ. ಕಾರ್ಬಾಕ್ಸಿಲೇಷನ್ ಬೇಕಿದ್ರೆ ಇದನ್ನು ಬೇರೆ ಕಲರಲ್ಲಿ ಬರಿಬೋದು, ಅಥವಾ ನಿಮ್ಗೆ ಇಲ್ಲಿ ಕಲರ್ ನಾನು ಅಬ್ಸರ್ವ್ ಮಾಡಿದ್ದೀನಿ, ಯಾವುದೋ ಏನು ಕಲರ್ ಅಷ್ಟು ಡಿಫ್ರೆಂಟ್ ಏನು ಕಾಣಿಸಲ್ಲ ನಿಮಗೆ ವಿಡಿಯೋದಲ್ಲಿ. ಸೊ ಹಾಗಾಗಿ ನಾನು ಇಲ್ಲಿ ಬಾಕ್ಸ್ ಹಾಕ್ತೀನಿ. ಓಕೆ, ಸೊ ಅದು ಅಟ್ಲೀಸ್ಟ್ ನಿಮಗೆ ಒಂದು ಐಡಿಯಾ ಸಿಗುತ್ತೆ. ಸೊ ಫಸ್ಟ್ ಸ್ಟೆಪ್ ಆಫ್, ಈ ಏನಿದೆ ನೀವು calvin cycle ಓದ್ತಾ ಇದ್ದೀರಲ್ಲ, ಇದು ಫಸ್ಟ್ ಸ್ಟೆಪ್ಪು ಕಾರ್ಬಾಕ್ಸಿಲೇಷನ್. ಈ ಕಾರ್ಬಾಕ್ಸಿಲೇಷನ್ ಆಗೋದಕ್ಕೆ, ಈ ಥರ ಇದರಿಂದ ಇದಕ್ಕೆ ಕನ್ವರ್ಟ್ ಆಗೋದಕ್ಕೆ ಸುಮ್ಮನೆ ಕನ್ವರ್ಟ್ ಆಗಿಬಿಡ್ಲಿಲ್ಲ ಇದು. ಇದೇನೇ ಒಂದು ಪ್ರೊಸೆಸ್ ಆಗುವಾಗಲೂ ಕೆಲವೊಂದು ಎನ್ಸೈಮ್ಗಳು ಹೆಲ್ಪ್ ಮಾಡುತ್ತೆ. ಸೊ ಆ ಎನ್ಸೈಮ್ ಇಲ್ಲಿ ಯಾವುದಪ್ಪ ಅಂತಂದರೆ ರುಬಿಸ್ಕೋ. ಎಲ್ಲಿ ಬರೆಯೋಣ? ಹಾಂ, ಇದಕ್ಕೆ ಕಾರ್ಬಾಕ್ಸಿಲೇಷನ್ಗೆ ಹೆಲ್ಪ್ ಮಾಡೋದು ರುಬಿಸ್ಕೋ. ಎಲ್ಲೋ ಕೇಳಿದಿರಾ ಅಲ್ವಾ ರುಬಿಸ್ಕೋ ಅಂತ ಹೆಸರು? ಯಾವ ಚಾಪ್ಟ್ರಲ್ಲಿ ಕೇಳಿದಿರಾ ಹೇಳಿ? ನಾನು ಬರೀ ರಿಕಾಲ್ ಮಾಡ್ಕೊಳ್ಳಿ. ಬಯೋಮಾಲಿಕ್ಯೂಲ್ಸ್ ಓದುವಾಗ ರುಬಿಸ್ಕೋ ಬಗ್ಗೆ ಏನೋ ಕಲ್ತಿದ್ದೀರಾ. Rubisco is the most abundant protein in the biosphere ಅಂತ ಕಲ್ತಿದ್ದೀರಾ ಅಲ್ವಾ? ಸೊ ಅದೇ ಈಗ ನೀವು ನೋಡ್ತಾ ಇರೋದು. ರುಬಿಸ್ಕೋ ಏನು most abundant protein in the whole biosphere. So whole ಬಯೋಸ್ಫಿಯರಲ್ಲೇ ನೋಡಿದ್ರು ನೀವು ಈ ರುಬಿಸ್ಕೋ ಏನಿದೆ ಇದು ತುಂಬಾ ಹೆಚ್ಚಿರುವಂಥ ಒಂದು ಕಾಂಪೌಂಡ್. ಇದ್ರದ್ದು ಫುಲ್ ಫಾರ್ಮ್ ಏನಪ್ಪ ಅಂದರೆ ಸೇಮ್ ಇಲ್ಲೇನು ಕಲ್ತಿದ್ದೀರಾ ನೀವು ರುಬಿಸ್ಕೋದು ಫುಲ್ ಫಾರ್ಮ್ ಅದೇನೆ ರುಬಿಲೋಸ್ ಬಿಸ್ಫಾಸ್ಫೇಟೇ ಬರುತ್ತೆ. ಈ ಕೋ ಏನಕ್ಕೆ ಅಂತಂದರೆ C refers to carboxylation. Okay, ಇಲ್ಲ ಹೀಗೆ ಬರೆಯೋಣ, C refers to carboxylation, O refers to oxygenation. Okay, carboxylation oxygenation ಎರಡೂ ಮಾಡೋ ಎಬಿಲಿಟಿ ಇರೋದಕ್ಕೆ ಇದನ್ನ ರುಬಿಸ್ಕೋ ಅಂತ ಹೇಳೋದು. ಸೇಮ್ ಇಲ್ಲೇನಿದೆ ಹೆಸರು ರುಬಿಲೋಸ್ 1,5 ಬಿಸ್ಫಾಸ್ಫೇಟ್, ಹಾಗೆ ಬರ್ಕೊಳ್ಳಿ. ಇದಕ್ಕೂ ಫುಲ್ ಫಾರ್ಮ್ ರುಬಿಲೋಸ್ ಬಿಸ್ಫಾಸ್ಫೇಟ್ ಅಥವಾ 1,5 bisphosphate carboxylase and oxygenase. ಇಲ್ಲಿ ಇದು ರಿಯಾಕ್ಷನ್ ಕಾರ್ಬಾಕ್ಸಿಲೇಷನ್ ಅಂತ ಹೇಳ್ತೀವಿ. ಬೇಕಿದ್ರೆ ಇನ್ನೊಂದ್ಸರಿ ಈ ಕಡೆ ಬರ್ದೇ ಬಿಡೋಣ, ರುಬಿಸ್ಕೋದು ಫುಲ್ ಫಾರ್ಮ್ ಬರ್ದೇ ಬಿಡೋಣ. Rubisco ribulose 1,5 bisphosphate carboxylase oxygenase. Okay, ಅಂದರೆ ಏನಕ್ಕೆ ನಾನು ಮತ್ತೆ ಬರ್ದೆ ಅಂದರೆ ಇಲ್ಲಿ ನಾನು ತೋರಿಸಿರೋದು ರಿಯಾಕ್ಷನ್ ಹೆಸರು. Carboxylation is a reaction. Enzyme ಹೆಸರು always it should end with ASE ಅಲ್ವಾ, ASE ಇಲ್ಲೂ ಕೂಡ. ಸೊ ಕಾರ್ಬಾಕ್ಸಿಲೇಸ್ ಆಕ್ಸಿಜನೇಸ್ ಎರಡೂ ಕೂಡ ಇದಕ್ಕೆ ಬರೀಬೇಕಾಗುತ್ತೆ. ರೀಸನ್ is ಇದು ಕಾರ್ಬನ್ ಡೈಆಕ್ಸೈಡ್ನಾದರೂ ಫಿಕ್ಸ್ ಮಾಡ್ಬೋದು ಅಥವಾ ಇದು ಆಕ್ಸಿಜನ್ನಾದರೂ ಫಿಕ್ಸ್ ಮಾಡ್ಬೋದು. ಎರಡನ್ನೂ ಫಿಕ್ಸ್ ಮಾಡುವಂಥ ಎಬಿಲಿಟಿ ಈ ರುಬಿಸ್ಕೋಗೆ ಇದೆ. So Rubisco is such an enzyme which has ability to fix carbon dioxide as well as oxygen. So ಹೇಗೆ ಅದು ಹೇಗೆ ಡಿಸೈಡ್ ಮಾಡ್ಕೊಳ್ಳುತ್ತೆ ಕಾರ್ಬನ್ ಡೈಆಕ್ಸೈಡ್ನ ಪಿಕ್ ಮಾಡಬೇಕಾ ಅಥವಾ ಆಕ್ಸಿಜನ್ನ ಪಿಕ್ ಮಾಡಬೇಕಾ ಅಂತ? It is based on the concentration. Suppose Rubisco ಒಂದು ಮಾಲಿಕ್ಯೂಲ್ ಅಂದರೆ ಅದ್ರ ಸುತ್ತಮುತ್ತ ಈಗ ಕಾರ್ಬನ್ ಡೈಆಕ್ಸೈಡ್ ಜಾಸ್ತಿ ಇದ್ದರೆ ಅದು ಕಾರ್ಬನ್ ಡೈಆಕ್ಸೈಡ್ನ ತಗೊಳುತ್ತೆ. ಸೊ ಯಾವುದು ನಿಮ್ಗೆ ಅದಕ್ಕೆ ಜಾಸ್ತಿ ಸಿಗ್ತಾ ಇರುತ್ತೆ ಅದನ್ನು ಅದು ಪಿಕ್ ಮಾಡುತ್ತೆ. ಅಕಸ್ಮಾತ್ ಏನಾದರೂ ಕಾರ್ಬನ್ ಡೈಆಕ್ಸೈಡ್ನ ಪಿಕ್ ಮಾಡದೆ ಆಕ್ಸಿಜನ್ನ ಪಿಕ್ ಮಾಡಿಬಿಟ್ರೆ ಇನ್ನೊಂದು ರಿಯಾಕ್ಷನ್ ಆಗುತ್ತೆ. ಅದನ್ನು ನಾವೀಗ ಕಲಿತಾ ಇಲ್ಲ. ಓಕೆ, ನಾವೀಗ ಕಲಿತಾ ಇರೋದು ಕಾರ್ಬನ್ ಡೈಆಕ್ಸೈಡ್ನ ಫಿಕ್ಸ್ ಮಾಡಿದ್ರೆ ಅಥವಾ ಕಾರ್ಬನ್ ಡೈಆಕ್ಸೈಡ್ನ ತೊಗೊಂಡ್ರೆ ಏನಾಗ್ತಿದೆ ಅದನ್ನು ಮಾತ್ರ ಕಲಿತಾ ಇದ್ವಿ. ಸೊ ಕಾರ್ಬನ್ ಡೈಆಕ್ಸೈಡ್ನ ಈಗ ತೊಗೊಂಡಿದೆ, ಸೊ ಅದನ್ನು ನಾವು ಕಲ್ತಿರೋದು. So rubisco is an enzyme which is helping in carbon dioxide fixation. Carbon dioxide ಫಿಕ್ಸೇಷನ್ಗೆ ಇದೇನು ಮಾಡ್ತಿದೆ, ರುಬಿಸ್ಕೋ ಹೆಲ್ಪ್ ಮಾಡ್ತಾ ಇದೆ. ಸೊ ಫಸ್ಟ್ ಸ್ಟೆಪ್ ಆಯ್ತಾ, that is carboxylation ಆಯ್ತಾ. ನೆಕ್ಸ್ಟ್ ಈಗ ಈ 3PGA ಏನಾಯಿತು, ಈ 3PGA ಅದು ಕೂಡ ಹಾಗೆ ಉಳ್ಕೊಳ್ಳಿಲ್ಲ, ಟ್ರಯೋಸ್ ಫಾಸ್ಫೇಟ್ ಆಗಿ ಕನ್ವರ್ಟ್ ಆಗುತ್ತೆ. ನಿಮ್ಮ ಬುಕ್ಕಲ್ಲಿ ಟ್ರಯೋಸ್ ಫಾಸ್ಫೇಟ್ ಅಂತಾನೆ ಕೊಟ್ಟಿದ್ದಾರೆ, triose phosphate, but actually the name of the compound is 3PGAL, phosphoglyceraldehyde. 3 phosphoglyceraldehyde, aldehyde ಆಗಿ ಇದು ಕನ್ವರ್ಟ್ ಆಗುತ್ತೆ. ಸೊ ಈ ಥರ ಕನ್ವರ್ಟ್ ಆಗುವಾಗ, ಆರೋ ಇಲ್ಲಿವರೆಗೂ ತೋರಿಸೋಣ. ಓಕೆ, ಈ ಥರ ಕನ್ವರ್ಟ್ ಆಗುವಾಗ ಇದಕ್ಕೆ ನೋಡಿ, ಒಂದು ಕಾಂಪೌಂಡಿಂದ ಆ್ಯಸಿಡಿಂದ ಅದು ಆಲ್ಡಿಹೈಡ್ ಆಗ್ತಾ ಇದೆ. ಸೊ ಆ್ಯಸಿಡಿಂದ ಆಲ್ಡಿಹೈಡ್ ಆಗುವಾಗ ಅದು ಸುಮ್ಮನೆ ಆಗಲ್ಲ, ಅದಕ್ಕೆ ಎನರ್ಜಿ ಬೇಕಾಗುತ್ತೆ. ಎನರ್ಜಿ ಆಗುವಂಥದ್ದು, ಆ ಎನರ್ಜಿನ ಯೂಸ್ ಮಾಡಿಕೊಂಡು ಆಗ್ತಾ ಇರೋ ರಿಯಾಕ್ಷನ್ ಇಲ್ಲಿ ರಿಡಕ್ಷನ್ ರಿಯಾಕ್ಷನ್ ಆಗ್ತಾ ಇದೆ. ಓಕೆ, ಸೊ ಇಲ್ಲಿ ಆಗ್ತಾ ಇರೋದು ಸೆಕೆಂಡ್ ಸ್ಟೆಪ್ ಏನು, reduction step. So first step ಏನು, ಕಾರ್ಬಾಕ್ಸಿಲೇಷನ್. ಇಲ್ಲಿ ಏನಾಗ್ತಿದೆ, ರಿಡಕ್ಷನ್. ಸೊ ಸೆಕೆಂಡ್ ಸ್ಟೆಪ್ ಏನಾಯಿತು, ರಿಡಕ್ಷನ್ ಆಯಿತು. ಇದು ರೆಡ್ಯೂಸ್ ಆಗಿಬಿಟ್ಟು ಏನಾಯಿತು, ಆಲ್ಡಿಹೈಡ್ ಆಯಿತು. ಆ್ಯಸಿಡ್ ಇದ್ದಿದ್ದು ಆಲ್ಡಿಹೈಡ್ ಆಯಿತು. ಈ ಪ್ರೋಸೆಸ್ ಆಗೋದಕ್ಕೆ ಎರಡು ಮಾಲಿಕ್ಯೂಲ್ಗಳು ಬೇಕಾಗುತ್ತೆ. ಏನಪ್ಪ ಅಂತಂದರೆ ಎನರ್ಜಿ ಮಾಲಿಕ್ಯೂಲ್ಗಳು. ನಾನು ಹೇಳ್ದೆ ಅಲ್ಲ, ಆ ಎನರ್ಜಿ ಮಾಲಿಕ್ಯೂಲ್ಗಳು ಏನು ರಿಲೀಸ್ ಆಯಿತು ಲೈಟ್ ರಿಯಾಕ್ಷನಲ್ಲಿ, ಅದನ್ನು ಯೂಸ್ ಮಾಡಿಕೊಂಡೆ ಡಾರ್ಕ್ ರಿಯಾಕ್ಷನ್ ಆಗೋದು. ಸೊ ಏನದು ಎನರ್ಜಿ ಮಾಲಿಕ್ಯೂಲ್, ATP release ಆಗಿತ್ತು ಅಲ್ಲಿ. ಸೊ ATPನ ಯೂಸ್ ಮಾಡ್ಕೋಬೇಕಿಲ್ಲಿ. ಸೊ NADP release ಆಗಿತ್ತು, NADPH. Okay, ಅದು ಕೂಡ ಎನರ್ಜಿ ಮಾಲಿಕ್ಯೂಲ್. ಎರಡನ್ನು ಯೂಸ್ ಮಾಡಿಕೊಂಡು ATP ಮತ್ತು NADPನ ಯೂಸ್ ಮಾಡಿಕೊಂಡು ADP ಆಗಿ ಕನ್ವರ್ಟ್ ಆಗುತ್ತೆ, ಮತ್ತು NADP ಆಗಿ NADP. Okay, H ಹೋಯ್ತು, Na plus NAD plus ಅಂತನಾದರೂ ಬರಿಬೋದು. ಓಕೆ, ಬೇಕಿದ್ರೆ ಅದನ್ನು NAD plus ಅಂತಲೇ ತೋರಿಸೋಣ. ಓಕೆ, ಸೊ ಏನಾಯಿತು, ಎರಡು ಎನರ್ಜಿ ಮಾಲಿಕ್ಯೂಲ್ಗಳು ಯೂಸ್ ಮಾಡಿಕೊಂಡದು ಏನಾಗ್ತಿದೆ, ರೆಡ್ಯೂಸ್ ಆಗ್ತಾ ಇದೆ, ರಿಡಕ್ಷನ್ ರಿಯಾಕ್ಷನ್ ಆಗ್ತಾ ಇದೆ. ಸೊ ಆ್ಯಸಿಡ್ ಇದ್ದಿದ್ದು ಆಲ್ಡಿಹೈಡ್ ಆಯಿತು. ಸೆಕೆಂಡ್ ಸ್ಟೆಪ್ ಅರ್ಥ ಆಯ್ತಾ? ಸಿಂಪಲ್. ನೆಕ್ಸ್ಟ್ ಈಗ ಇದು ಈ PGAL ಏನಿದೆ, ಇದು ನೆಕ್ಸ್ಟ್ ನಮಗೆ ಬೇಕಾಗಿರೋದು ಏನು ಆ್ಯಕ್ಚುಲಿ, ನಾವೇನಕ್ಕೆ ಈ ಪ್ರೋಸೆಸ್ನ ಕಲಿತಾ ಇದ್ದೀವಿ, ಕಾರ್ಬನ್ ಡೈಆಕ್ಸೈಡಿಂದ ಗ್ಲೂಕೋಸ್ ರಿಲೀಸ್ ಆಗೋದನ್ನ ಹೇಳಬೇಕಾಗಿತ್ತಲ್ವಾ. ಸೊ ಇಲ್ಲಿ ಕಾರ್ಬನ್ ಡೈಆಕ್ಸೈಡ್ ಯೂಸ್ ಆಯಿತು, ಗ್ಲೂಕೋಸ್ ಅಥವಾ ಇಲ್ಲಿ ಡೈರೆಕ್ಟಾಗಿ ಸ್ಟಾರ್ಚ್ ಅಂತಲೇ ತೋರಿಸಿದ್ದಾರೆ ಟೆಕ್ಸ್ಟ್ ಬುಕ್ಕಲ್ಲಿ, ನಿಮ್ಮ NCERT text ಬುಕ್ಕಲ್ಲಿ. So I am writing starch, but actually first glucose form ಆಗಿ ಇಮಿಡಿಯೇಟ್ ಆಗಿ ಅದು ಏನಾಗುತ್ತೆ, ಸ್ಟಾರ್ಚ್ ಆಗಿ ಕನ್ವರ್ಟ್ ಆಗುತ್ತೆ. Stored form of food in plant is starch ಅಲ್ವಾ. ಸೊ ಇಲ್ಲಿ ಡೈರೆಕ್ಟ್ ಸ್ಟಾರ್ಚ್ ತೋರಿಸಿದ್ದಾರೆ, but actually it is glucose then starch. ಓಕೆನಾ? ಸೊ ಇಲ್ಲಿ ಸ್ಟಾರ್ಚ್ ರಿಲೀಸ್ ಆಯಿತು.
ಇಲ್ಲೇ ನಾವು ಕಲಿಬೇಕಾಗಿದ್ದು ಇಷ್ಟನ್ನೇ ಕಲಿಬೇಕಾಗಿತ್ತು. ಕಾರ್ಬನ್ ಡೈಆಕ್ಸೈಡ್ ಯೂಸ್ ಮಾಡಿಕೊಂಡು ಇದು ಇಷ್ಟು ಸಿಂಪಲ್ ಅಲ್ಲ ಆ್ಯಕ್ಚುಲಿ, ಇನ್ನೂ ಮಧ್ಯೆ ಮಧ್ಯೆ ತುಂಬಾ ಸ್ಟೆಪ್ಗಳಿದೆ, ಬಟ್ ನಿಮ್ಗೆ ಅದು ಯಾವುದೂ ಇನ್ಕ್ಲೂಡ್ ಮಾಡಿಲ್ಲ. ನಿಮ್ಮ ಕಾಂಪಿಟೇಟಿವ್ ಪರ್ಪಸ್ಗೂ ಅದೆಲ್ಲ ಯಾವ ಸ್ಟೆಪ್ಪು ಬೇಕಾಗಿಲ್ಲ. ಸೊ ಡೈರೆಕ್ಟಾಗಿ ಏನು ಬೇಕಿದೆ ಅಷ್ಟನ್ನು ಕಲ್ತ್ಕೊಳ್ಳಿ ಸಾಕು. ಸೊ ಫಸ್ಟ್ ಕಾರ್ಬನ್ ಡೈಆಕ್ಸೈಡ್ ಏನಿದೆ ಅದನ್ನು ಫಿಕ್ಸ್ ಮಾಡಿಕೊಂಡು ಅಥವಾ ತಗೊಂಡು PGA ಆಗಿ ಕನ್ವರ್ಟ್ ಆಯಿತು. PGA convert ಆಗಿದ್ದ ರಿಯಾಕ್ಷನ್ ನಾವು ಕಾರ್ಬಾಕ್ಸಿಲೇಷನ್ ಅಂತ ಹೇಳ್ತೀವಿ. ನೆಕ್ಸ್ಟ್ PGA ಇದ್ದಿದ್ದು PGAL ಆಯಿತು, ಅದನ್ನು ರಿಡಕ್ಷನ್ ಅಂತ ಹೇಳ್ತೀವಿ. ಅದಕ್ಕೆ ಎನರ್ಜಿ ಯೂಸ್ ಮಾಡ್ಕೊಳ್ತು, ಎನರ್ಜಿ ಮಾಲಿಕ್ಯೂಲ್ ಯೂಸ್ ಆಗಿದೆ, ಸ್ಟಾರ್ಚ್ ರಿಲೀಸ್ ಆಯಿತು. ಆಯಿತು, ಇಷ್ಟಾದಮೇಲೆ ಮತ್ತೆ ಇಲ್ಲೊಂದು ನನ್ನ ಸೈಕಲ್ ಅಂದಮೇಲೆ ಇಲ್ಲಿ ಕನೆಕ್ಟಿವಿಟಿ ಇರಬೇಕಲ್ಲ, ಅದನ್ನು ನಾನು ಬರ್ದಿಲ್ಲ ಇಲ್ಲಿ. ಸೈಕಲ್ಗೆ ನಾನು ಮಿಸ್ ಮಾಡಿಬಿಟ್ಟಿದ್ದೀನಲ್ವ ಈ ಕನೆಕ್ಟಿವಿಟಿನ. ಸೊ ಇದನ್ನು ಈಗ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಮಾಲಿಕ್ಯೂಲ್ಗಳು PGAL starch ಆಗಿ ಕನ್ವರ್ಟ್ ಆದರೆ ರಿಮೈನಿಂಗ್ ಏನಾಯಿತು, RUBP ಆಗಿ ಮತ್ತೆ ಕನ್ವರ್ಟ್ ಆಗ್ತಾ ಇದೆ. ಸೊ ಈ ಥರ ಟ್ರಯೋಸ್ ಫಾಸ್ಫೇಟ್ ಇದ್ದಿದ್ದು RUBP ಆಗಿ ಕನ್ವರ್ಟ್ ಆಗುತ್ತಲ್ಲ, ಇದನ್ನು ನಾವು ರೀಜನರೇಷನ್ ಅಂತ ಹೇಳ್ತೀವಿ. ಮತ್ತೆ ಅದು RUBPನ ಜನರೇಟ್ ಮಾಡ್ತಾ ಇದೆ, ರೀಜನರೇಷನ್. ಸೊ ಇದೇ ಥರ್ಡ್ ಸ್ಟೆಪ್. ಓಕೆ, ಇದನ್ನು ಬಾಕ್ಸಲ್ಲಿ ತೋರಿಸೋಣ. ಈ ರೀಜನರೇಷನ್ ಆಗೋದಕ್ಕೂ ಕೂಡ ಎನರ್ಜಿ ಬೇಕು. ಸೊ ಏನಾಗಿ ಕನ್ವರ್ಟ್ ಆಗ್ತಿದೆ, PGAL ಇದ್ದಿದ್ದು RUBP ಆಗಿ ಕನ್ವರ್ಟ್ ಆಗ್ತಿದೆಯಲ್ಲ, ಸೊ ಇದಕ್ಕೂ ಕೂಡ ಏನು ಬೇಕು, ಎನರ್ಜಿ ಬೇಕು. ಸೊ ATP ಇರೋದೇನಾಗ್ತಾ ಇದೆ, ADP ಆಗಿ ಕನ್ವರ್ಟ್ ಆಗ್ತಾ ಇದೆ. ಸೊ ಎನರ್ಜಿ ATPನ ಯೂಸ್ ಮಾಡಿಕೊಂಡು ಒಂದು ಫಾಸ್ಫೇಟ್ ಹೋಗ್ಬಿಟ್ಟು ರಿಲೀಸ್ ಆದಮೇಲೆ ಅದಕ್ಕೆ RUBP ಆಗೋಕ್ಕೆ ಹೆಲ್ಪ್ ಮಾಡ್ತಾ ಇದೆ. ಇದನ್ನು ನಾವೇನು ಹೇಳ್ತೀವಿ, ಈ ಕಂಪ್ಲೀಟ್ ಸೈಕಲ್ನ C3 cycle ಅಂತ ಹೇಳ್ತೀವಿ ಅಥವಾ calvin cycle ಅಂತ ಹೇಳ್ತೀವಿ. ಈ ಕ್ಯಾಲ್ವಿನ್ ಸೈಕಲಲ್ಲಿ ಎಷ್ಟು ನೀವು ನೋಡಿದ್ರಿ ಸ್ಟೆಪ್ಸ್, 3 ಸ್ಟೆಪ್ಸ್ ನೋಡಿದ್ದೀರಾ: Carboxylation, reduction, regeneration. So third step ಯಾವುದು, ರೀಜನರೇಷನ್. ಓಕೆನಾ? ಇಷ್ಟೇ ಸಿಂಪಲ್, ತುಂಬ ಸಿಂಪಲ್ ಆಗಿದೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. Compare to any other cycle this is the simplest and easiest cycle ಅಂತಲೇ ಹೇಳ್ಬೋದು. ಏನು ಕಷ್ಟನೇ ಇಲ್ಲ, ಆರಾಮಾಗಿ ಕಲಿಬೋದು. ನೀವು ಎಕ್ಸಾಮಲ್ಲಿ ಬರೆಯುವಾಗ ಇದೇನು ನಾನು ಸರ್ಕಲ್ ತೋರಿಸಿದ್ದೀನಲ್ಲ, ನಾನು ನಿಮ್ಮ ಅಂಡರ್ಸ್ಟ್ಯಾಂಡಿಂಗೋಸ್ಕರ ಅದನ್ನು ತೋರಿಸಿದ್ದು, ಅದನ್ನು ನೀವು ಸ್ಕಿಪ್ ಮಾಡ್ಬೋದು. ಇಲ್ಲೂ ಅಷ್ಟೇ, ಅದನ್ನು ಸ್ಕಿಪ್ ಮಾಡ್ಬೋದು. ನೇಮ್ಸ್ಗಳನ್ನ ಬರೀರಿ ಅಷ್ಟೇ. ನೇಮ್ಸ್ಗಳು ಹೇಗೆ ಹೇಗೆ ತೋರಿಸಿದ್ದೀನಿ ಅದು ಹಾಗೆ ಬರೀರಿ. ಓಕೆ, ಸೊ ಈ 3 ಸ್ಟೆಪ್ಪಿಗೆ ಅರ್ಥ ಆಗಿದೆಯಾ? ಇನ್ನೊಂದ್ಸರಿ ಕ್ವಿಕ್ಕಾಗಿ ಹೇಳ್ಬಿಡ್ತೀನಿ. ಫಸ್ಟ್ ಅಟ್ಮಾಸ್ಫಿಯರಿಕ್ ಕಾರ್ಬನ್ ಡೈಆಕ್ಸೈಡ್ನ ರಿಸೀವ್ ಮಾಡ್ಕೊಳ್ಳೋದು ಅಥವಾ ಅಕ್ಸೆಪ್ಟ್ ಮಾಡ್ಕೊಳ್ಳೋದು ಯಾವುದು, RUBP. So ಇದನ್ನು ಕಾರ್ಬನ್ ಡೈಆಕ್ಸೈಡ್ ಅಕ್ಸೆಪ್ಟರ್ ಅಂತ ಹೇಳ್ಬೋದು. ಕಾರ್ಬನ್ ಡೈಆಕ್ಸೈಡ್ನ ಫಸ್ಟ್ ಅಕ್ಸೆಪ್ಟ್ ಮಾಡ್ತಾ ಇರೋದು ಯಾವುದು, ಪ್ರೈಮರಿ ಅಕ್ಸೆಪ್ಟರ್ ಯಾವುದು, RUBP. RUBP is a 5 carbon compound. ಅದು ಏನು ಮಾಡುತ್ತೆ, ಕಾರ್ಬನ್ ಡೈಆಕ್ಸೈಡ್ನ ರಿಸೀವ್ ಮಾಡ್ಕೊಳ್ಳುತ್ತೆ. ಮಾಡ್ಕೊಂಡಾಗ 5 + 1 6 ಆಗುತ್ತೆ, 6 ಕಾರ್ಬನ್ ಕಾಂಪೌಂಡ್ ಫಾರ್ಮ್ ಆಗಬೇಕು. ಬಟ್ ಇಲ್ಲಿ ಆ 6 ಕಾರ್ಬನ್ ಕಾಂಪೌಂಡ್ ಎಲ್ಲೂ ತೋರಿಸಲ್ಲ, ಡೈರೆಕ್ಟ್ ಆಗಿ ಅದು 3 3 ಆಗಿ ಬ್ರೇಕ್ ಆಗುತ್ತಲ್ಲ ಅದನ್ನು ತೋರಿಸ್ತಾರೆ. ಸೊ 3 ಆಗಿ ಬ್ರೇಕ್ ಆಗಿರೋಂಥ ಕಾಂಪೌಂಡ್ ಹೆಸರು PGA, phosphoglyceric acid. Phosphoglyceric acid ಮತ್ತೇನಾಗುತ್ತೆ, ಅದು ಟ್ರಯೋಸ್ ಫಾಸ್ಫೇಟ್ ಆಗಿ ಕನ್ವರ್ಟ್ ಆಗುತ್ತೆ. ಟ್ರಯೋಸ್ ಫಾಸ್ಫೇಟ್ ಆಗಿ ಕನ್ವರ್ಟ್ ಆದಮೇಲೆ ಈ ಟ್ರಯೋಸ್ ಫಾಸ್ಫೇಟ್ ಸ್ಟಾರ್ಚ್ನ ರಿಲೀಸ್ ಮಾಡುತ್ತೆ. ಇದಕ್ಕೇನು ಎನರ್ಜಿ ಏನು ಬೇಕಾಗಿಲ್ಲ, ಇಲ್ಲೇನು ಎನರ್ಜಿ ತೋರಿಸಿಲ್ಲ. ಸೊ ಇಲ್ಲಿ ಏನಾಯಿತು, ಸ್ಟಾರ್ಚ್ ಆಗಿ ಕನ್ವರ್ಟ್ ಆಯಿತು. ಸ್ವಲ್ಪ ಅಮೌಂಟ್ ಮತ್ತೆ ಏನಾಗುತ್ತೆ, RuBP ಆಗಿ ಕನ್ವರ್ಟ್ ಆಗಿಬಿಡುತ್ತೆ. ಪ್ರತಿಯೊಂದು ಸ್ಟೆಪ್ಗೆ ನಾವು ಅದರದ್ದೇ ಆದ ಹೆಸರನ್ನ ಕೊಟ್ಟಿದ್ದೀವಿ, ಕಾರ್ಬಾಕ್ಸಿಲೇಷನ್, ರಿಡಕ್ಷನ್ ಮತ್ತು ರೀಜನ್ರೇಷನ್. ಎಷ್ಟು ಸಿಂಪಲ್ ಇದೆ ಅಲ್ವಾ? ಇಷ್ಟು ಸಿಂಪಲ್ ಇರೋದು. ಈಗ ಒಂದೇ ಒಂದು ನೀವು ಕ್ಯಾಲ್ಕುಲೇಷನ್ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಎಷ್ಟು ಕಾರ್ಬನ್ ಡೈಆಕ್ಸೈಡ್ ಬರ್ತಾ ಇದೆ? ಒಂದು ಮಾಲಿಕ್ಯೂಲ್ ಕಾರ್ಬನ್ ಡೈಆಕ್ಸೈಡ್ ಬರ್ತಾ ಇದೆ. ಸೊ ಒಂದು ಮಾಲಿಕ್ಯೂಲ್ ಆಫ್ ಕಾರ್ಬನ್ ಡೈಆಕ್ಸೈಡ್ನ ತಗೊಂಡು ನಾನು ಇಲ್ಲಿ ಏನು ಹೇಳಿದೆ, 2 PGA form ಆಗಿದೆ ಅಂತ ಹೇಳಿದೆ. ಬಟ್ ನಾವಿಲ್ಲಿ ರಿಯಾಕ್ಷನ್ ತೋರಿಸುವಾಗ ಒಂದು PGAನ ತಲೆಯಲ್ಲಿ ಇಟ್ಕೊಂಡು ಮಾತ್ರ ತೋರಿಸಿದ್ವಿ, ಇನ್ನೊಂದು PGA ಏನಾಯಿತು ಅಂತ ನಾವು ತೋರಿಸೇ ಇಲ್ಲ. ಸೊ ಒಂದು PGAಗೆ ಒಂದು ATP ಮತ್ತು ಒಂದು NADP ಬೇಕು. ಬಟ್ ನೀವು 2 PGA ಅಂತ ತೊಗೊಂಡ್ರೆ ಈ ಸೈಕಲ್ ಏನಾಗುತ್ತೆ, ಎರಡಕ್ಕೆ ಅಂದಾಗ 2 ATP ಮತ್ತು 2 NADP ಬೇಕಾಗುತ್ತೆ. ಓಕೆ, ಸೊ ಇಲ್ಲಿ ನಾನು ಎಷ್ಟೆಷ್ಟು ಎನರ್ಜಿ ಮಾಲಿಕ್ಯೂಲ್ ಯೂಸ್ ಮಾಡ್ಕೊಂಡಿದ್ದೆ ಒಂದು ಕಾರ್ಬನ್ ಡೈಆಕ್ಸೈಡ್ ಇದಾಗೋದಕ್ಕೆ, ರಿಯಾಕ್ಷನ್ ಕಂಪ್ಲೀಟ್ ಮಾಡೋದಕ್ಕೆ ಎಷ್ಟು ATP ಬೇಕಾಯಿತು, ಇಲ್ಲಿ 2 ಮತ್ತು ಇಲ್ಲಿ 1 ಆಯಿತಾ. ಸೊ 2 + 1 3 ATP ಬೇಕಾಗಿದೆ. ಓಕೆ, ಸಾರಿ ATP 3 ATP ಬೇಕಾಯಿತು. ಮತ್ತು ಎಷ್ಟು NADP ನಾನು ಹೇಳ್ತಾ ಇಲ್ಲ, ಇದು ಒಂದು PGAಗೆ ಒಂದು NADP ಬರ್ದಿದ್ದೀನಿ. ಅದೇ 2 PGA ಆದರೆ 2 NADP ಬೇಕು, 2 NADP ಬೇಕು. ಸೊ ಇಲ್ಲಿ ಒಂದು ಕಾರ್ಬನ್ ಡೈಆಕ್ಸೈಡ್ಗೆ 3 ATP plus 2 NADP ಬೇಕಾಯಿತು. ಅದು ಒಂದು ಸ್ಟಾರ್ಚ್ನ ಇಲ್ಲಿ ಸ್ಟಾರ್ಚ್ ಅಂದ ತಕ್ಷಣ ಡೈರೆಕ್ಟಾಗಿ ಸ್ಟಾರ್ಚ್ ಅಲ್ಲ, ಗ್ಲೂಕೋಸ್ ಅಲ್ವಾ. ಸೊ ಗ್ಲೂಕೋಸ್ ಫಾರ್ಮುಲಾ ಏನು, C6H12O6. So ಇಲ್ಲಿ ಡೈರೆಕ್ಟಾಗಿ C6 ಬರೋಕ್ಕೆ ಚಾನ್ಸ್ ಇದೆಯಾ? 6 3 6 ಕಾರ್ಬನ್ ಬೇಕು ಇಲ್ಲಿ. ನಮಗೆ 6 ಕಾರ್ಬನ್ ಎಲ್ಲಿದೆ? 6 ಕಾರ್ಬನ್ ಇಲ್ಲ, ಬರೀ ಒಂದೇ ಕಾರ್ಬನ್ ತೊಗೊಳ್ತಾ ಇರೋದು. ಸೊ ಒಂದು ಕಾರ್ಬನ್ ಡೈಆಕ್ಸೈಡ್ ತೊಗೊಂಡ್ರೆ ಒಂದೇ ಕಾರ್ಬನ್ ಇಲ್ಲೂ ಕೂಡ ಫಾರ್ಮ್ ಆಗಕ್ಕೆ ಸಾಧ್ಯ. ಸೊ ಇಲ್ಲಿ ಎಷ್ಟು ಕಾರ್ಬನ್ ಡೈಆಕ್ಸೈಡ್ ಬೇಕು 6 ಆಗಬೇಕು ಅಂದರೆ ಇಲ್ಲೂ ಕೂಡ 6 ಟೈಮ್ಸ್ ಈ ಸೈಕಲ್ ಏನು ಇದು ರನ್ ಆದಮೇಲೆ ಸ್ಟಾರ್ಚ್ ಆಗೋದು. ಸೊ 6 ಟೈಮ್ಸ್ ಇದು ಆದಮೇಲೆ ಸ್ಟಾರ್ಚ್ ಪ್ರೊಡ್ಯೂಸ್ ಆಗೋದು. ಅಲ್ಲಿ ತನಕ ಈಗ ನೋಡಿ ಹಿಂಗೆ ಫಸ್ಟ್ ಇರುತ್ತೆ ಅಂತ ಇಟ್ಕೊಳ್ಳಿ, ಒಂದ್ಸಲಿ ಆಯಿತು, ಎರಡು ಸಲ ಆಯಿತು, ಮೂರು ಸಲ ಆಯಿತು, ನಾಲ್ಕಾಯಿತು, ಐದು, ಆರನೇ ಸಲಿಗೆ ಸ್ಟಾರ್ಚ್ ರಿಲೀಸ್ ಆಗೋದು. ಗೊತ್ತಾಯ್ತಿದ್ಯಾ? ಇಷ್ಟೇ ನೀವು ನೀಟಾಗಿ ಅರ್ಥ ಮಾಡ್ಕೊಂಡ್ರೆ ಏನು ಕನ್ಫ್ಯೂಷನ್ ಇರೋದಿಲ್ಲ. ಇಲ್ಲಿ ಕಾರ್ಬನ್ ಡೈಆಕ್ಸೈಡ್ ಒಂದಿರೋದು ಒಂದು ಸೈಕಲ್ ಅಲ್ಲ, 6 ಸೈಕಲ್ ಆದಮೇಲೆ ಇಲ್ಲಿ ಸ್ಟಾರ್ಚ್ ರಿಲೀಸ್ ಆಗೋದು. ಯಾಕೆಂದರೆ 6 ಕಾರ್ಬನ್ ಬೇಕಾಗಿರೋದು, ಅದಕ್ಕೋಸ್ಕರ ಇಲ್ಲಿ 6 ಟೈಮ್ಸ್ ಆಗುತ್ತೆ. ಸೊ ಒಂದು ಕಾರ್ಬನ್ನಿಂದ ಇಷ್ಟು ATP ಮತ್ತು NADP ಬೇಕಾಗಿದ್ದರೆ 6 ಕಾರ್ಬನ್ ಬೇಕಲ್ವಾ ಗ್ಲೂಕೋಸ್ನ ಪ್ರೊಡ್ಯೂಸ್ ಮಾಡೋದಕ್ಕೆ. ಸೊ ಎಷ್ಟು ಬೇಕು? 3 into 6, 2 into 6, 3 into 6 18 ಆಯಿತು. 18 ATP use ಮಾಡ್ಕೊಳ್ತು. 2 into 6 12, 12 NADP use ಮಾಡ್ಕೊಳ್ತು. ಯಾತಕ್ಕೋಸ್ಕರ? ಒಂದು ಗ್ಲೂಕೋಸ್ನ ಪ್ರೊಡ್ಯೂಸ್ ಮಾಡೋದಕ್ಕೆ.
That is C6H12O6ನ produce ಮಾಡೋದಕ್ಕೆ. ಸೊ ಇಲ್ಲಿ ನೋಡಿದ್ರೆ ಈಗ ನಿಮಗೆ ನಾನು ಸೈಡಿಗೆ ಹೋಗ್ತೀನಿ ನೋಡಿ, ನಾನು ಬೋರ್ಡಲ್ಲಿ ಏನು ಬರ್ದಿದ್ದೀನಿ ಇದು ಕಂಪ್ಲೀಟ್ ನಿಮಗೆ Calvin cycle ನ ಅರ್ಥ ಮಾಡ್ಕೊಳ್ಳೋಕ್ಕೆ ಈಸಿಯಾಗಿ ಹೆಲ್ಪ್ ಮಾಡುತ್ತೆ. ಏನೂ ಕನ್ಫ್ಯೂಷನ್ ಇರಲ್ಲ. ಒಂದು ಸಲ ನೀವು ಏನಿದನ್ನು ಕಂಪ್ಲೀಟ್ ಓವರಾಲ್ ನೋಡಿಬಿಟ್ರೆ ಏನಾಗ್ತಿದೆ ಅಂತ ನಿಮಗೆ ಒಂದು ಐಡಿಯಾ ಸಿಕ್ಬಿಡುತ್ತೆ. ಅಷ್ಟು ಸಿಂಪಲ್ ಆಗಿದೆ ಈ ಪ್ರೋಸೆಸ್, ಓಕೆನಾ? ಸೊ ಒಂದು ಕಾರ್ಬನ್ ಡೈಆಕ್ಸೈಡ್ನ ಯೂಸ್ ಮಾಡಿಕೊಂಡು ಒಂದು ಸೈಕಲ್ ಒಂದು ಸಲ ಗ್ಲೂಕೋಸ್ನ ಪ್ರೊಡ್ಯೂಸ್ ಮಾಡೋಕ್ಕಾಗಲ್ಲ, 6 ಟೈಮ್ಸ್ ರನ್ ಆಗಬೇಕು. ಇಲ್ಲಿ ನಾನು ಇಂಟು 6 ಯಾಕೆ ಮಾಡಿದ್ದೀನಿ ಅಂತ ನಿಮ್ಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಏನು ಬರ್ದಿದ್ದೀನಿ ಅದು ಕೂಡ ನಿಮಗೆ ಹೇಗೆ ಬಂತು ಕೌಂಟ್ ಅಂತ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಯಾವುದೇ ರೀತಿ ಕನ್ಫ್ಯೂಷನ್ ಇಲ್ಲದ ಹಾಗೆ ನಾನು ಯಾವಾಗಲೂ ಟೀಚ್ ಮಾಡೋದು. ಸೊ ಇದು ಕೂಡ ಈ ಕಾನ್ಸೆಪ್ಟ್ ನಿಮಗೆ ಅಷ್ಟೇ ಕ್ಲಿಯರಾಗಿ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇದೇನಾದರೂ ಎಕ್ಸಾಮಿಗೆ ಬಂದರೆ ಡೆಫಿನೆಟ್ಲಿ ಮಿಸ್ ಮಾಡದೆ ಅಟೆಂಡ್ ಮಾಡ್ತೀರಲ್ಲ, ಅಟೆಂಡ್ ಮಾಡಲೇಬೇಕು. ಈ ವಿಡಿಯೋ ನೋಡಿದ ಮೇಲಂತೂ ನೀವು ಇದನ್ನು ಬಿಡೋ ಹಾಗೆ ಇಲ್ಲ. ನಿಮ್ಗೆ ಏನು ಅರ್ಥ ಆಗಿದೆ ಅದನ್ನೇ ನೀವು ಸಿಂಪಲ್ ಫಾರ್ಮಲ್ಲಿ ಬರೆದ್ರೆ ಇದು ಎಕ್ಸ್ಪ್ಲನೇಷನು ಆಗುತ್ತೆ, ಮತ್ತು ಸೈಕಲ್ ಅಂತೂ ತುಂಬಾ ಈಸಿ ಆಗಿದೆ, ಆರಾಮಾಗಿ ನೀವು ಬರೀಬೋದು. ಸೊ ಇವತ್ತಿನ ವಿಡಿಯೋ ಏನಿತ್ತು calvin cycle ಬಗ್ಗೆ ಇದಿಷ್ಟು ಅರ್ಥ ಆಗಿದೆ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಟೆಲಿಗ್ರಾಮ್ ಗ್ರೂಪಲ್ಲಿ ನಾನು ಇದರ ನೋಟ್ಸ್ನ ಹಾಕಿರ್ತೀನಿ, ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ನೀವು ಲಿಂಕ್ನ ಕ್ಲಿಕ್ ಮಾಡಿ ಟೆಲಿಗ್ರಾಮ್ ಗ್ರೂಪಲ್ಲಿ ಈ ನೋಟ್ಸ್ನ ನೀವು ಚೆಕ್ ಮಾಡ್ಕೊಳ್ಬೋದು. ನೀವಿನ್ನೂ ನನ್ನ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿಲ್ಲ ಅಂದರೆ ಡೆಫಿನೆಟ್ಲಿ ಜಾಯ್ನ್ ಆಗಿ. ಯಾಕೆಂದರೆ ನಾನು ಅಲ್ಲಿ PU related ಏನೇ ಟಾಪ್ ಕಂಟೆಂಟ್ಸ್ ಇದ್ದರೂ ಅಲ್ಲಿಗೆ ಹಾಕ್ತಾ ಇರ್ತೀನಿ, ಮತ್ತು PU related ಅಪ್ಡೇಟ್ಸ್ಗಳನ್ನ ನಾನು ಅಲ್ಲಿ ಹೇಳ್ತಾ ಇರ್ತೀನಿ. ಸೊ ಹಾಗಾಗಿ ನೀವು ಟೆಲಿಗ್ರಾಮ್ ಗ್ರೂಪ್ನ ಜಾಯ್ನ್ ಆಗೋದ್ರಿಂದ ನಿಮಗೆ ಬೆನಿಫಿಟ್ ಇದೆ. ಸೊ ಮಿಸ್ ಮಾಡ್ಕೊಳ್ದೆ ಟೆಲಿಗ್ರಾಮ್ ಗ್ರೂಪ್ನ ಜಾಯ್ನ್ ಆಗಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮುಂದಿನ ಕಾನ್ಸೆಪ್ಟ್ ಏನಿದೆ C4 cycle ಅದನ್ನು ನೋಡೋಣ. Will meet in the next video. Till then take care, bye, study well.